ಅನ್ನದಾತ ಸುಖೀ ಭವ.
ಸಮಸ್ತ ಕನ್ನಡ ನಾಡಿನ ಮಣ್ಣಿನ ಮಕ್ಕಳಿಗೆ ನಮಸ್ಕಾರ. ಹಾಗೆ ಅನ್ನದಾತ ಸುಖಿಭವ ಯೂಟ್ಯೂಬ್ ಚಾನಲ್ ಮತ್ತೆ ಫೇಸ್ಬುಕ್ ಪೇಜ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಂದವರೇ, ಕೃಷಿಯಲ್ಲಿ ನಾವು ಅತಿ ಹೆಚ್ಚು ನೀರಾವರಿ ಪದ್ಧತಿನ ಬಳಕೆ ಮಾಡ್ಕೊಂಡು ನಾವು ಇವತ್ತು ಕೃಷಿ ಮಾಡ್ತಾ ಇರೋದು. ನಾವು ನೀರಾವರಿ ಪದ್ಧತಿನ ಬಳಕೆ ಮಾಡ್ಕೊಂಡು ಕೃಷಿ ಮಾಡ್ತಾ ಇರೋದ್ರಿಂದ ಹಂಗಾಗಿ ನೀರಾವರಿಗೆ ಬೇಕಾದಂಥ ಸಾಮಗ್ರಿಗಳ ಬಗ್ಗೆ ತುಂಬಾ ನಾಲೆಡ್ಜು, ತುಂಬಾ ಜ್ಞಾನವನ್ನು ಬೇಕಾಗುತ್ತೆ ನಮಗೆ. ಯಾಕಂದ್ರೆ ಅವು ಯಾವ ಗುಣಮಟ್ಟದಲ್ಲಿ ಇರ್ತವೆ ಮತ್ತೆ ಯಾವ ಬೆಲೆಯಲ್ಲಿ ಸಿಗ್ತವೆ ಮತ್ತೆ ಅವೆಲ್ಲ ಎಲ್ಲಿ ಸಿಗ್ತವೆ ಅನ್ನೋದು ನಿಮಗೆ ಒಂದು ಮಾಹಿತಿ ತಿಳಿಸೋಕ್ಕೋಸ್ಕರ ಇವತ್ತು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನಲ್ಲಿರುವ ಶ್ರೀ ಸತ್ಯನಾರಾಯಣ ಇರಿಗೇಷನ್ಸ್ ಅಲ್ಲಿ ಬಂದಿದ್ದೇನೆ. ಮತ್ತು ಇಲ್ಲಿ ಏನೆಲ್ಲ ಸಿಗುತ್ತೆ, ಯಾವ ಐಟಮ್ ಸಿಗುತ್ತೆ ಅನ್ನೋ ಮತ್ತು ಯಾವ ಗುಣಮಟ್ಟದ ಸಿಗುತ್ತೆ, ಯಾವ ಬೆಲೆಯಲ್ಲಿ ಸಿಗುತ್ತೆ ಅಂತಂದು ಪೂರ್ತಿಯಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಪೂರ್ತಿಯಾಗಿ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತೀನಿ. ಹಂಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ನಮ್ಮ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮತ್ತೆ ನಮ್ಮ ಫೇಸ್ಬುಕ್ ಫಾಲೋ ಮಾಡ್ಕೊಂಡಿಲ್ಲ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನಮ್ಮ ಅನ್ನದಾತ ಸುಖಿಭವ ರೈತ ಬಾಂಧವರಿಗೆ ಸತ್ಯನಾರಾಯಣ ಏಜೆನ್ಸಿಯಲ್ಲಿ ಡ್ರಿಪ್ ಇರಿಗೇಷನ್ಸ್ ಅಲ್ಲಿ ಏನೆಲ್ಲ ಸಿಗುತ್ತೆ ಮತ್ತೆ ಯಾವ ಗುಣಮಟ್ಟದಲ್ಲಿ ಸಿಗುತ್ತೆ, ಯಾವ ಬೆಲೆಯಲ್ಲಿ ಸಿಗುತ್ತೆ ಮತ್ತೆ ಇಲ್ಲೆಲ್ಲ ಏನ್ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಅಂತ ಸಣ್ಣದಾಗಿ ಬ್ರೀಫ್ ಆಗಿ ಹೇಳ್ಬಿಡಿ ಸರ್.
ನೋಡಿ ಸರ್, ಇದು ನಮ್ಮ ಕಂಪ್ನಿಯಲ್ಲಿ ಈಗೆಲ್ಲ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಬಂದು ಮೂರ್ ತರ ಇದೆ.
ಹಾ. ಹ್ಮ್. ಹ್ಮ್ ಹ್ಮ್
ಒಂದು ಟೇಪ್ ಲ್ಯಾಟ್ರಲ್ ಮಿಷಿನ್, ಮತ್ತೆ raint tube ಮಿಷಿನ್, ಮತ್ತೆ ಗಟ್ಟಿ ಲ್ಯಾಟ್ರಲ್ ಮಾಡೋ ಮಿಷಿನ್.
ಹಾ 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 ಹಾ
ಇದೆಲ್ಲ ಯೂನಿಟ್ ಇದೆ ನಮ್ಮ ಹತ್ರ.
ಹಾ
ಮತ್ತೆ ಇನ್ನೊಂದೇನಂದ್ರೆ ಈಗ ಈ ರೈತರ ಜಮೀನಿಗೆ ಡ್ರಿಪ್ ಇರಿಗೇಷನ್ ಏನೇನು ಮೆಟೀರಿಯಲ್ ಬೇಕಾಗುತ್ತೋ ಅದು ಪ್ರತಿಯೊಂದು ಮೆಟೀರಿಯಲ್ ನಮ್ಮ ಹತ್ರ ಇದೆ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಶಾಪ್ಗಳಲ್ಲಾದ್ರೆ ಕಡಿಮೆ ಆಪ್ಷನ್ಸ್ ಇರುತ್ತೆ.
ಹ್ಮ್ ಹ್ಮ್
ಅದೇ ಈಗ ನಮ್ಮ ಕಂಪ್ನಿಯಲ್ಲಿ ಇದಕ್ಕೆ ಅನ್ಲಿಮಿಟೆಡ್ ಆಪ್ಷನ್ಸ್ ಇದೆ.
ಹಾ ಹಾ
ಅಂದ್ರೆ ಬೆಜ್ಜಾನ್ ಆಪ್ಷನ್ಸ್ ಇದೆ. ಯಾವ್ದು ಅವ್ರಿಗೆ ಯಾವ ತರ ಅನುಕೂಲ ಆಗುತ್ತೋ ಆ ತರ ಎಲ್ಲ ಡ್ರಿಪ್ ಇರ್ರೀಗೇಷನ್ ಸಿಸ್ಟಮ್ ನ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹಾ ಹಾ
ಅವ್ರಿಗೆ ಏನಾದ್ರು ಅವ್ರಿಗೆ ಡೌಟ್ಸ್ ಇದ್ರೇನು ನಾವು ಗೈಡೆನ್ಸ್ ಕೊಡ್ತೀವಿ.
ಹಾ ಹ್ಮ್ ಹ್ಮ್
ಇವಾಗ ನಮ್ ಜಮೀನಲ್ಲಿ ಇಷ್ಟು ಇಂಚ್ ನೀರ್ ಬರ್ತಿದೆ ಅಂದೆಲ್ಲ ಅಂದಾಗ ಅದಕ್ಕೆಲ್ಲ ಗೈಡೆನ್ಸ್ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ನಿಮಗೆ ಇವಾಗ ನಮ್ ಫಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಗಳನ್ನ ಪರಿಚಯ ಮಾಡ್ಕೊಡ್ತೀನಿ ನೋಡಿ ಬರ್ರಿ.
ಹ್ಮ್ ಸರಿ, ಓಕೆ ಸರ್. ಈಗ ನಾವು ನೋಡ್ತಾ ಇರೋ ಮಿಷಿನ್ ಏನು ಮತ್ತೆ ಇದು ಯಾವ ಲ್ಯಾಟ್ರಲ್ ಎಷ್ಟು ಮೀಟರ್ ಇದೆ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಈಗ ನೋಡಿ ಸರ್, ಈಗ ಏನ್ ಮಿಷಿನ್ ನೋಡಿದೀವಿ ನಾವು, ಇವಾಗ ಏನ್ ಅಲ್ಲಿ ಪ್ರಾಡಕ್ಟ್ ಪ್ರೊಡಕ್ಷನ್ ಆಗ್ತಾ ಇದೆಯೋ ಇದೇನಾ ಅದು ಟೇಪ್ ಲ್ಯಾಟ್ರಲ್ ಅಂತೇಳಿ.
ಹಾ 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 ಹ್ಮ್
ಇದು ಬಂದು 1001 ಮೀಟರ್ ಇರುತ್ತೆ.
ಹ್ಮ್
ಎಲ್ಲ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್. ಇದೆಲ್ಲ ನೋಡ್ರಿ ದೊಡ್ಡ ದೊಡ್ಡ ನಗರಗಳಲ್ಲಿ ಆಗೋದು. ಅಂದ್ರೆ ಈ ಬೆಂಗಳೂರು ಇಲ್ಲ ರಾಜಸ್ಥಾನ, ಅಲ್ಲಿಂದ ನಾವು ಪ್ರೊಡಕ್ಷನ್ ಆಗಿರೋದನ್ನ ತರಿಸ್ತಾ ಇದ್ವಿ.
ಹಾ ಹ್ಮ್
ಈಗ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ ತಾಲೂಕಲ್ಲಿ ಈ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನ ತರಿಸಿ ನಮ್ಮನವರು ರೈತರಿಗೆ ಒಳ್ಳೆ ಅನುಕೂಲ ಆಗ್ಬೇಕಂತೇಳಿ ಅದೊಂದು ಕಾನ್ಸೆಪ್ಟ್ ತಗೊಂಡು ಇವಾಗ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ.
ಹಾ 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 ಹಾ
ಇವಾಗ ಏನಿದು ರೈತರು ಬಹಳ ಖುಷಿಯಿಂದ ತಗೊಂಡ್ ಹೋಗ್ತಿದಾರೆ.
ಹಾ ಹಾ
ಯಾಕಂದ್ರೆ ಒಳ್ಳೆ ಕ್ವಾಲಿಟಿ ಮಾಡ್ತಿದೀವಿ, ಅದು ಕಡಿಮೆ ದರದಲ್ಲಿ ಕೊಡ್ತಾ ಇದೀವಿ.
ಹ್ಮ್ ಹೌದೌದು.
ಅದಕ್ಕೆ ತುಂಬಾ ಖುಷಿಯಾಗಿದ್ದಾರೆ ರೈತರು. ಎಷ್ಟೋ ಜನ ರೈತರು ಫೀಡ್ಬ್ಯಾಕ್ ಮಾಡೋಗಿದ್ದಾರೆ, ಕೊಟ್ಟೋಗಿದ್ದಾರೆ. ಬಳಸಿರೋದ್ನ ಮತ್ತೆ ಅವ್ರ ಅಕ್ಕಪಕ್ಕ ಇರೋ ಸ್ನೇಹಿತರಿಗೆ, ಬೇರೆ ರೈತರಿಗೆಲ್ಲ ಕರ್ಕೊಂಡ್ಬಂದು ಬಿಸ್ನೆಸ್ ಮಾಡಿಸ್ತಾ, ಅಂದ್ರೆ ಇದು ಟೇಪ್ ಲ್ಯಾಟರ್ ತಗೊಂಡು ಹೋಗಿ ಅನುಕೂಲ ಮಾಡ್ಕೊಂತಿದ್ದಾರೆ.
ಹಾ ಹಾ
ಇದು ಇದು ನಮ್ದೇನ್ ಮಿಷಿನ್ ಅಂದ್ರೆ ಇದು ಅಡ್ವಾನ್ಸ್ಡ್ ಮಿಷಿನ್ ಇರೋದು ನಮ್ಮ ಹತ್ರ, ನಮ್ಮ ಓನರ್ ತರಿಸಿರೋದು.
ಹಾ
ಏನಂದ್ರೆ ಇದು ಎಲ್ಲಾ ಮಿಷಿನ್ ಗಳಲ್ಲಿ ಬೇರೆ ಕಡೆ ಹೋಲಿಂಗು ಬೇರೆ ತರ ಆಗುತ್ತೆ.
ಹ್ಮ್
ಬಟ್ ನಮ್ದೇನಿದೆ ಅಂದ್ರೆ ಲೇಸರ್ ಪಂಚ್ ಮಿಷಿನ್, ಅಂದ್ರೆ ವಾಟರ್ ಕರೆಕ್ಟ್ ಆಗಿ ಸಪ್ಲೈ ಆಗುತ್ತೆ.
ಹ್ಮ್ ಹಾ
ಈಗ ಏನ್ ಟೇಪ್ ಲೆಟರ್ ಇದ್ ಮಾಡ್ತಿದಾರೋ ಒಂದ್ ಎಕರೆಗೆ 3 ಬಂಡ್ಲ ಹಾಕೊಂಡ್ರೆ ಸಾಕಾಗುತ್ತೆ.
ಹಾ ಹಾ
ಮತ್ತೆ 1001 ಮೀಟರ್ ಪಕ್ಕ ಬರುತ್ತೆ.
ಹಾ ಸರ್.
ಈ ಕೆಲವೊಬ್ರು ಮಾಡ್ತಾರೆ ಇದು ಬೇರೆ ಅಂಗಡಿಗಳಲ್ಲಿ, ಇದು 1000 ಮೀಟರ್ ಪಕ್ಕ ಬರುತ್ತೆ, ತಗೊಂಡೋಗ್ರಿ ಯೂಸ್ ಮಾಡ್ರಿ ಅಂತಾರೆ.
ಹೌದೌದು. ಹಾ
ಕ್ವಾಲಿಟಿ ಇರಲ್ಲ, ಮೀಟರ್ನು ಸುಳ್ಳು ಹೇಳ್ತಾರೆ.
ಹ್ಮ್
ಅವ್ರಿಗೇನ್ ರೈತರಿಗೆ ಏನ್ ಅನ್ಸುತ್ತೆ, 1000 ಮೀಟರ್ ಐತೆ ಬರೇ 1200 ರೂಪಾಯಿ ಸಿಗುತ್ತೆ, 800 ರೂಪಾಯಿ ಸಿಗುತ್ತೆ ಅಂತ ಹೇಳ್ತಾರೆ.
ಹಾ ಹೌದೌದು ಹೌದೌದು.
ಬಟ್ ಆಕ್ಚುಲಿ ಇದು ನಮ್ಮ ಏನಕ್ಕೆ ಇವಾಗ ನಾವು ಟೇಪ್ ಲ್ಯಾಟರ್ ಆಗ್ತಿದೆ, ಅದ್ರ ಮೇಲ್ಗಡೆನೂ ಹಾಕಿದೀವಿ ನಾವು ಪ್ರಿಂಟ್, ಇದು 1001 ಮೀಟರ್ ಬರುತ್ತೆ ಅಂತ ಹೇಳಿ.
ಹಾ ಹಾ ಹಾ
1001 ಮೀಟರ್ ಪಕ್ಕ ಬರ್ತಿದೆ. ಒಳ್ಳೆ ಅನುಕೂಲ ಆಗ್ತಿದೆ ರೈತರುಗಳಿಗೆ.
ಹಾ
ಎಷ್ಟೋ ಕಡೆ ಬೇರೆ ಕಡೆ ಎಲ್ಲ ಮೋಸ ಹೋಗಿದ್ದಾರೆ. ಬಟ್ ಇಲ್ಲಿ ಅವ್ರು ಬಂದು ತಗೊಂಡೋಗಿ ಪರ್ಚೇಸ್ ಮಾಡಿರೋದನ್ನ ಮತ್ತೆ ಅಗೇನ್ ಅಗೇನ್ ಅವ್ರ ಕಡೆಯವರು ಬೇರೆ ಊರವ್ರು ಎಲ್ಲರನ್ನ ಅವರೇ ರೈತರೇ ಬೇರೆಯವ್ರಿಗೆ ಹೇಳಿ ಇದ್ ಮಾಡಿ ಬಂದು ಇಲ್ಲಿಂದಾನೇ ಪಾಪ ಕೊಡಿಸ್ತಿದ್ದಾರೆ.
ಹೌದೌದು. ಹಾ
ಎಷ್ಟೋ ರೈತರು ಖುಷಿಯಾಗಿದ್ದಾರೆ.
ಹಾ
ಅದು ಆ ವಿಚಾರದಲ್ಲಿ ನನಗೆ ತುಂಬಾ ಸಂತೋಷ ಆಗ್ತಿದೆ, ನಮ್ಮ ಓನರ್ಗೂ ಸಂತೋಷ ಆಗಿದೆ.
ಹ್ಮ್ ಹಾ ಸರ್.
ಯಾಕಂದ್ರೆ ಬೇರೆ ಬೇರೆ ನಗರಗಳಿಂದ ತರಿಸಿ ಮಾಡ್ತಿರೋದನ್ನ ಈಗ ನಮ್ಮೂರಲ್ಲೇ ಬೇಗ ನಮ್ಮ ನಿಯರ್ ಚಿತ್ರದುರ್ಗ ಡಿಸ್ಟಿಕ್ ಏನಿದೆ ಎಲ್ಲಾ ರೈತರಿಗೆ ಅನುಕೂಲ ಆಗ್ಲಿ ಅಂತ ಮಾಡ್ತೀವಿ.
ಹಾ ಹಾ
ಬಟ್ ನಮಗೇನ್ ಅನ್ಸ್ತಿದೆ ಅಂದ್ರೆ ಈಗ ಬರೇ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲ, ಬೇರೆ ಡಿಸ್ಟಿಕ್ ಗಳಿಂದ ಬಂದು ಪರ್ಚೇಸ್ ಮಾಡಿ ಹೋಗ್ತಿದ್ದಾರೆ.
ಹೌದೌದು. ಹ್ಮ್ ಹ್ಮ್
ನಮಗೆ ಅದು ಆ ವಿಚಾರದಲ್ಲಿ ನಮ್ಗೆ ಖುಷಿ ಆಗ್ತಿದೆ ಅಂತ.
ಸರ್, ಇನ್ನೊಂದು ಬೇರೆ ಡಿಸ್ಟಿಕ್ನವ್ರು ಇಲ್ಲಿ ಬರಕ್ಕಾಗಲ್ಲ, ನಮ್ಗೆ ಪಾರ್ಸಲ್ ಕಳ್ಸಿದ್ರೆ ಕಳಿಸ್ತೀರಾ?
ಟ್ರಾನ್ಸ್ಪೋರ್ಟೇಶನ್ ಮಾಡಿಸ್ತಾ ಇದೀವಿ ಸರ್. ಇವಾಗ ಬಸ್ಗಳ ಮುಖಾಂತರ, ಕೊರಿಯರ್ ಮುಖಾಂತರ, ಮತ್ತೆ ನಮ್ದೇ ವೆಹಿಕಲ್ಸ್ ಇದಾವೆ ಸರ್.
ಮಾಡಿಸ್ತೀರಾ? ಹಾ ಹಾ
ನಮ್ದೇ ಒಂದು 7-8 ವೆಹಿಕಲ್ ಗಳಿದಾವೆ.
ಹಾ
ಅವ್ರು ಯಾವ ತರ ಇದ್ರು ನಾವು ಟ್ರಾನ್ಸ್ಪೋರ್ಟ್ ನ ಅವ್ರಿಗೆ ನಾವೇ ನಮ್ ಕಡೆಯಿಂದ ಅನುಕೂಲ ಮಾಡ್ಕೊಡ್ತೀವಿ.
ಹಾ ಸರ್, ನೀವ್ ಹೇಳ್ತಾ ಇದ್ರ ಬೇರೆ ಕಡೆ ಆದ್ರೆ ಇದು 1200 300 ಸಿಗುತ್ತೆ, 800 ಮೀಟರ್ ಅಂತ ಹೇಳಿ ಸುಳ್ಳು ಹೇಳ್ತಾರೆ ಸರ್, ಅಷ್ಟೊಂದಿರಲ್ಲ.
ಸುಳ್ಳು ಹೇಳಿ. ಹೌದು ಹೌದು,
ಬಟ್ ನೀವು ಒಳ್ಳೆ ಕ್ವಾಲಿಟಿಗೆ 1001 ಮೀಟರ್ ನಿಮ್ದೇ ಬ್ರ್ಯಾಂಡ್ ಇದು ಸತ್ಯನಾರಾಯಣ ಅಂತ, ಅಂದ್ರೆ ಒಳ್ಳೆ ಕ್ವಾಲಿಟಿ ಇದೆ ಅಂತ ಹೇಳ್ತಿದ್ದೀರಾ ಸರ್.
ಸತ್ಯನಾರಾಯಣ ಅಂತ. ಹೌದು ಹೌದು, ಬಹಳ ಅನುಕೂಲಗಳನ್ನು ಆಗಿದೆ ಸರ್. ರೈತರು ಎಷ್ಟೋ ಜನ ರೈತರು ಇವಾಗ ತಗೊಂಡೋಗಿರ್ತಾರೆ ಅವರು.
ಹೌದೌದೌದು. ನೀವು ಬೇರೆ ಕಡೆಯಿಂದ ತರಿಸಿದ್ರೆ ಜಾಸ್ತಿ ಚಾರ್ಜ್ ಆಗುತ್ತೆ ಅಂತ ನೀವು ಓನ್ ಆಗಿ ಮೆಷಿನ್ ತಂದು ರೆಡಿ ಮಾಡ್ತಾ ಇರೋದು.
ಹೌದು ಹೌದು ಹೌದು. ಈಗ ಏನ್ ನಾವು ಶಾಪ್ಗಳಿಗೆ ಕೊಡ್ತೀವೋ ಅದೇ ರೇಟಿಗೆ ರೈತರನ್ನ ಡೈರೆಕ್ಟ್ ಆಗಿ ರೀಚ್ ಮಾಡ್ತಾ ಇದೀವಿ.
ಹೌದು. ಹ್ಮ್ ಹಾ ನೋಡಿರೋ ರೈತ ಬಂದವರೇ, ಇವರು ಬೇರೆ ಕಡೆಯಿಂದ ಬೇರೆ ಒಂದು ರಾಜ್ಯದಿಂದ ತರಿಸ್ಬಿಟ್ರೆ ಸುಮ್ನೆ ಜಾಸ್ತಿ ಆಗುತ್ತೆ, ರೈತರಿಗೂ ಅದು ಜಾಸ್ತಿ ಹೊಡೆತ ಬೀಳುತ್ತೆ ಅಂತ ಹೇಳ್ಬಿಟ್ಟು ಸತ್ಯನಾರಾಯಣ ಇರಿಗೇಷನ್ಸ್ ಇವರೇ ಒಂದು ಹೊಸ ಮಿಷಿನ್ಗಳು ತಂದ್ಬಿಟ್ಟು ಬೇರೆ ಜರ್ಮನಿ ದೇಶಗಳಿಂದ ಮಿಷಿನ್ಗಳು ತಂದ್ಬಿಟ್ಟು ಇವರೇ ತಯಾರು ಮಾಡ್ತಿರೋದು. ಸತ್ಯನಾರಾಯಣ ಬ್ರಾಂಡ್ ಇದು, ಶ್ರೀ ಸತ್ಯನಾರಾಯಣ ಸ್ವಾಮಿ ಅಂತ. 1001 ಮೀಟರ್ ಬರುತ್ತೆ. ಮೋಸ್ಟ್ಲಿ ಈ ಒಂದು ಮೀಟರ್ ಎಲ್ಲೂ ಇಲ್ಲ, ನಾ ಎಲ್ಲೂ ಕೇಳಿಲ್ಲ. ನಾವು ಕೃಷಿ ಮಾಡ್ದ್ರಿಂದ 1001 ಮೀಟರ್ ಯಾರು ಎಲ್ಲೂ ಇಟ್ಟಿಲ್ಲ.
ಹೌದು ಹೌದು.
ಹಂಗಾಗಿ ಇವರು ಮೆಜರ್ಮೆಂಟ್ ಬೇಕಾದ್ರೆ ಪಕ್ಕ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಒಂದ್ಸಲ ವಿಸಿಟ್ ಕೊಡಿ ಇಲ್ಲಿ. ಹಂಗಾಗಿ ಒಳ್ಳೆ ಕ್ವಾಲಿಟಿ, ಒಳ್ಳೆ ಗುಣಮಟ್ಟದ್ದು ಇದು. ನಾನು ನೋಡಿರೋ ಪ್ರಕಾರ, ನಾನು ಯೂಸ್ ಮಾಡಿರೋ ಪ್ರಕಾರ ಒಳ್ಳೆ ಕ್ವಾಲಿಟಿ ಇದೆ, ಮತ್ತೆ ನಿಮ್ಗೆ ಒಳ್ಳೆ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಹಂಗಾಗಿ ಯಾರು ಬೇರೆ ಕಡೆ ತಗೋಬೇಕು ಅಂತ ಅನ್ಕೊಂಡಿದ್ರೆ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ, ನೀವು ನೋಡ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಬೇರೆ ಜಿಲ್ಲೆಗೂ ಇವರು ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ತಾರೆ. ಹಂಗಾಗಿ ಆ ವ್ಯವಸ್ಥೆ ಇದೆ. ಹಂಗಾಗಿ ದಯವಿಟ್ಟು ಯಾರೆಲ್ಲ ಇನ್ನೂ ತಗೋಬೇಕು ಅಂತ ಅನ್ಕೊಂಡಿದ್ರ ಏನ ಇದ್ರೆ ನೀವು ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸರ್. ಮತ್ತೆ ಈ ಕಡೆ ಮಿಷಿನ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾರೆ ಏನಕ್ಕಂತ.
ಈ ಕಡೆ ಇದು ಪಕ್ಕದ ಮಿಷಿನ್ ಬಂದ್ಬಿಟ್ಟು ಇದು raint tube ಸಮೇತ ಮಾಡ್ತಾ ಇದೀವಿ ನಾವು. ಇದು ನೋಡಿ, ಇದು raint tube, ಇದು 1 ಇಂಚು ಮತ್ತೆ 1.25 ಇಂಚು ಈ ಮಿಷಿನ್ ಅಲ್ಲಿ ತಯಾರಾಗುತ್ತೆ. ಇದು ಸಮೇತ ಅಷ್ಟೇ ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡ್ತಾ ಇದೀವಿ, ಕಡಿಮೆ ದರದಲ್ಲಿ ನಿಮ್ಗೆ ಸಿಗ್ತಾ ಇದೆ. ನೀವೇನಾದ್ರೂ ಇದು ಮೆಕ್ಕೆಜೋಳ ಇದು ಶೇಂಗಾ, ಈರುಳ್ಳಿ, ಮತ್ತೆ ಇನ್ನ ಮುಂತಾದ ಬೆಳೆ, ರಾಗಿ ಇದಕ್ಕೆ ಇದು ಯೂಸ್ ಆಗುತ್ತೆ.
ರಾಗಿ.
1 ಇಂಚಿನ ಬಂದು 8 ಅಡಿ ಕವರ್ ಆಗುತ್ತೆ, 1.25 ಇಂಚು 10 ಅಡಿ ಕವರ್ ಆಗುತ್ತೆ. ಮೀನ್ಸ್ ಇವಾಗ ಒಂದ್ ಲೈನ್ ಎಳ್ದಿರ್ತೀರಾ, ಈ ಕಡೆ ಸೈಡ್ 4 ಅಡಿ, ಈ ಕಡೆ ಸೈಡ್ 4 ಅಡಿ ನಿಮಗೆ ಸ್ಪ್ರೇ ಆಗುತ್ತೆ. ಇದು ಒಳ್ಳೆ ಕ್ವಾಲಿಟಿಯಲ್ಲಿ ಇದೆ, ಒಂದ್ಸರಿ ವಿಸಿಟ್ ಮಾಡಿ.
ರೈತ ಬಂದ್ರೆ ನೀವು ತುಂಬಾ ಜನ ನನಗೆ ಮೆಸೇಜ್ ಮಾಡಿದ್ರ, ಕಮೆಂಟ್ ಮಾಡಿದ್ರ, raint tube ಎಲ್ಲಿ ಸಿಗುತ್ತೆ ಸರ್, raint tube ಹೆಂಗಿರುತ್ತೆ ಸರ್, ಮತ್ತೆ ಕೆಲವು ಕಡೆ ಗೊತ್ತಿಲ್ಲ raint tube ಹೆಂಗ್ ಯೂಸ್ ಮಾಡೋದಂತ, ಮತ್ತೆ raint tube ಎಷ್ಟು ಯೂಸ್ ಮಾಡಬೇಕು, ಎಕರೆಗೆ ಎಷ್ಟು ಯೂಸ್ ಮಾಡಬೇಕು ಅಂತ ತುಂಬಾ ಜನ ಕೇಳಿದ್ರ. ಹಂಗಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ, ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನಲ್ಲಿರುವ ಶ್ರೀ ಸತ್ಯನಾರಾಯಣ ಡ್ರಿಪ್ ಇರಿಗೇಷನ್ಸ್ ಅಲ್ಲಿ raint tube ಒಳ್ಳೆ ಕ್ವಾಲಿಟಿಗೆ ಇವರೇ ಇಲ್ಲೇ ರೆಡಿ ಮಾಡ್ತಾ ಇರೋದು, ನಮ್ಮ ಒಂದು ಚಳ್ಳಕೆರೆಯಲ್ಲೇ ರೆಡಿ ಮಾಡ್ತಾ ಇರೋದು ಅಂತ. ಇದು raint tube ಇದು 20 mm, 32 mm, 40 mm rain tube ಬರ್ತವೆ, ಸರಿನಾ? ಇದು ಎಕರೆ ಎಷ್ಟು ಬೇಕು ಏನು ಅಂತ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಮಗೆ ಎಲ್ಲ ಪೂರ್ತಿ ಡೀಟೇಲ್ಸ್ ನಿಮಗೆ ಕೊಡ್ತೀವಿ, ಎಕ್ಸ್ಟ್ರಾ ಎಕರೆ ಎಷ್ಟು ಬೇಕಾಗುತ್ತೆ ಮತ್ತೇನಂತ. ಮತ್ತೆ ಒಂದು ಒಳ್ಳೆ ಕ್ವಾಲಿಟಿ ಇರೋಂಥ ಒಂದು ರೈನ್ ಟ್ಯೂಬ್ಗಳು ದಯವಿಟ್ಟು ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ನಿಮ್ಗೆ ಏನ್ ಮಾಹಿತಿ ಬೇಕು, ಮತ್ತೆ ನಿಮಗೆ ಬರಕ್ ಆಗಿಲ್ಲ ಅಂದ್ರೆ ನಿಮಗೆ ಇಲ್ಲಿಂದ ನಿಮಗೆ ಪಾರ್ಸಲ್ ಕೊಡುವಂತ ವ್ಯವಸ್ಥೆನೂ ಇಲ್ಲಿದೆ.
ನೋಡಿ ಸರ್, ಇದು ನಮ್ದೇ ಇವಾಗ ಅವಾಗಲೇ ಟ್ರಾನ್ಸ್ಫರ್ ಬಗ್ಗೆ ಹೇಳಿದ್ದಲ್ಲ, ನಮ್ದೇ ವೆಹಿಕಲ್ಸ್ಗಳು ರೆಡಿ ಇದಾವೆ ಸರ್.
ಹಾ
ಅವ್ರು ಎಲ್ಲೇ ಡಿಸ್ಟಿಕ್ ಆಗ್ಬೋದು, ತಾಲೂಕ್ ಆಗ್ಬೋದು, ನಮ್ದೇ ಟ್ರಾನ್ಸ್ಪೋರ್ಟ್ ಕಡಿಮೆ ಇದ್ರಲ್ಲೇನೆ ನಾವು ಕಳಿಸ್ಕೊಡ್ತೀವಿ, ವ್ಯವಸ್ಥೆನ ಮಾಡ್ಕೊಡ್ತೀವಿ ರೈತರಿಗೆ.
ಹ್ಮ್ ಹಾ ಹಾ
ಮತ್ತೆ ನೋಡಿ ಸರ್, ಇದು ಬಂದ್ಬಿಟ್ಟು ಸ್ಪ್ರಿಂಕ್ಲರ್ ಪೈಪ್ಸ್ ಅಂತೇಳಿ ನೀವು ನೋಡಿರ್ತೀರಾ.
ಹಾ
ಸ್ಪ್ರಿಂಕ್ಲರ್ ಇಂದಾನು ಜೆಟ್ಗಳು ಹಾಕೊಂಡು ಗನ್ಗಳು ಹಾಕೊಂಡೆಲ್ಲ ಶೇಂಗಾ ಅದಕ್ಕೆಲ್ಲ ಹಾಕೊಂತಾರೆ.
ಹೌದು. ಹ್ಮ್
ಇದು ಒಂದು ನಾವು ಏನ್ ಹೇಳ್ತಿದೀವಲ್ಲ, ಇವಾಗ ನೀವು ಶಾಪ್ಗಳಲ್ಲಿ ತಗೊಂಡ್ರೆ ಕಾಸ್ಟ್ಲಿ ಇರುತ್ತೆ.
ಹ್ಮ್ ಹಾ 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 ಹ್ಮ್
ಇದು ನೋಡ್ರಿ, ನಾವು ಕ್ವಾಲಿಟಿ ನಂಬರ್ 1 ಕ್ವಾಲಿಟಿ, A1 quality ತರಿಸ್ತೀವಿ. ಈಗ ಇದ್ರಲ್ಲಿ ಬಂದ್ಬಿಟ್ಟು ಆಪ್ಷನ್ಗೆ 2 ಆಪ್ಷನ್, ರೈತರಿಗೆ 2 ಆಪ್ಷನ್ಸ್ ಕೊಟ್ಟಿದೀವಿ.
ಹಾ ಹಾ
ಒಂದು ನಾರ್ಮಲ್ ಕ್ವಾಲಿಟಿ, ಇನ್ನೊಂದು ಒಳ್ಳೆ ಕ್ವಾಲಿಟಿ.
ಒಳ್ಳೆ ಕ್ವಾಲಿಟಿ.
ಯಾಕಂದ್ರೆ ಇವಾಗ ಕೆಲವೊಬ್ರು ರೈತರು ತುಂಬಾ ಪೂರ್ ಆಗಿರ್ತಾರೆ, ಅವರಿಗೆ ಬಂಡವಾಳ ಕಡಿಮೆ ಇರುತ್ತೆ.
ಹಾ ಹೌದೌದು.
ಸೊ ಕಡಿಮೆ ಕ್ವಾಲಿಟಿ ಇದೆ ಅಂದ್ರೆ ಅದನ್ನು ಕ್ವಾಲಿಟಿನೇ ತರಿಸಿರೋದು ನಾವು.
ಅದನ್ನು ಕ್ವಾಲಿಟಿ. ಹಾ
ಕಡಿಮೆ ದರದಲ್ಲಿ ಸಿಗ್ಬೇಕಂದ್ರೆ 2 ಆಪ್ಷನ್ ನಾವು ಇಟ್ಟಿದೀವಿ ಸರ್ ರೈತರಿಗೋಸ್ಕರ.
ಹಾ
ಇದು ತುಂಬಾ ಚೆನ್ನಾಗಿದೆ. ನಮ್ಮ ಹತ್ರ 2.5 ಇಂಚು ಪೈಪು ಮತ್ತೆ 2 ಇಂಚಿನ ಪೈಪ್ ಸಿಗುತ್ತೆ. ಈ ಎರಡದ್ರಲ್ಲೂ 2 ಕ್ವಾಲಿಟಿ ಇದಾವೆ ಸರ್.
ಹ್ಮ್ ಹ್ಮ್
ಆ ರೈತರು ಬಂದು ಅವ್ರಿಗೆ ಯಾವ ಅನುಕೂಲ ಆಗುತ್ತೆ ಆ ಅನುಕೂಲ ತಗೊಂಡ್ ಹೋಗ್ತಾರೆ ಸರ್.
ಅವನ್ ತಗೊಂಡೋಗ್ಬೋದು. ಒಟ್ಟು ರೈತರಿಗೆ ಅನುಕೂಲ ಹಂಗೆ ಯಾವ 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 ಬೆಲೆ ಬೇಕಾದ್ರೂ ಬಂದ್ರು ಅವ್ರಿಗೆ ಸಿಗ್ಬೇಕು, ಒಟ್ಟು ಒಳ್ಳೆ ಕ್ವಾಲಿಟಿಯಾಗಿ ಸಿಗ್ಬೇಕು.
ಹಾ, ಅವ್ರಿಗೆ ಆಪ್ಷನ್ ಕೊಡ್ತೀವಿ ಸರ್. ಹಾ
ಮತ್ತೆ ನಿಮ್ಗೆ ಎಲ್ಲಿಗೆ ಬೇಕು ಅಂದ್ರೆ ನೋಡಿ, ಟ್ರಾನ್ಸ್ಪೋರ್ಟು ಇವ್ರದೇ ಇದೆ, ಇಲ್ಲೇ ವೆಹಿಕಲ್ ರೆಡಿ ಇರ್ತವೆ.
ಹಾ ಹೌದು.
ನಿಮಗೆ ಟ್ರಾನ್ಸ್ಪೋರ್ಟ್ ಬೇರೆ ಕಡೆ ಹೋಗಿ ತಿರ್ಗಾಡ್ಬೇಕು ಅನ್ನೋ ಒಂದು ತಾಪತ್ರ ಇರಲ್ಲ.
ಹಾ,
PUC pipe ಯಾವ್ಯಾವ ಕಂಪ್ನಿಗಳು ಸಿಗ್ತವೆ, ಮತ್ತೆ ನೀವೇ ರೆಡಿ ಮಾಡ್ತಾರೆ ಹೊರಗಡೆಯಿಂದ ತರಿಸ್ತೀರಾ?
ನಾವು ಇದು ಹೊರಗಡೆಯಿಂದ ತರ್ಸೋದು ಸರ್, ಡೈರೆಕ್ಟ್ ನೇರ ಫ್ಯಾಕ್ಟ್ರಿಯಿಂದ ತರಿಸ್ತಿದೀವಿ.
ಹ್ಮ್ ಹಾ
ಮತ್ತೆ ನಮ್ಮ ಹತ್ರ ತುಂಬಾ ವೆರೈಟೀಸ್ ಇದೆ ಸರ್, ಬ್ರ್ಯಾಂಡ್ ಆಫ್ ಬಹಳ ಇದಾವೆ ಬ್ರ್ಯಾಂಡ್ಗಳು.
ಹಾ ಹಾ
ಯಾಕಂದ್ರೆ ಇವಾಗ ರೈತರಿಗೆ ಇವಾಗ ನಾವು ಒಂದೇ ಕ್ವಾಲಿಟಿ ಇಟ್ಕೊಂಡು ಒಂದೇ ಆಪ್ಷನ್ ಇಟ್ಕೊಂಡ್ರೆ ರೈತರಿಗೆ ಸ್ವಲ್ಪ ಅವರಿಗೆ ಅಮೌಂಟ್ ಸಮಸ್ಯೆ ಇರುತ್ತೆ.
ಹ್ಮ್ ಹಾ ಹಾ
ಸೊ ಅನುಕೂಲ ಆಗ್ಬೇಕಂತೇಳಿ ನಾವೇ ಎಲ್ಲಾ ವೆರೈಟೀಸ್ ಇಟ್ಟಿದೀವಿ.
ಹಾ ಹಾ
ಅಂದ್ರೆ ಲೋ ಪ್ರೈಸ್ ಇಂದ ಹೈ ಪ್ರೈಸ್ ಆರ್ ಹೈಯರ್ price ವರೆಗೂ ಹಾಕಿದೀವಿ ಸರ್.
ಹೌದೌದು.
ಎಲ್ಲಾ ವೆರೈಟೀಸ್ ಇದಾವೆ, ಎಲ್ಲಾ ಇಂಚಸ್ ಸಿಗುತ್ತೆ, ಎಲ್ಲಾ ಸೈಜಸ್ ಅವೈಲೇಬಲ್ ಇದೆ ನಮ್ಮ ಹತ್ರ.
ಹಾಂ ಸರ್.
ಕೇಸಿಂಗ್ ಪೈಪ್ ಆಗಿರ್ಬೋದು, ಮಾಮೂಲು 2.5, 4 ಇಂಚು, 3 ಇಂಚು, 1.5 ಇಂಚು, 1.25 ಇಂಚು, ಅರ್ಧ ಇಂಚು, 3/4 ಇಂಚು ಎಲ್ಲಾ ಪೈಪ್ಗಳು ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್.
ಹಾ ಸರ್.
ಅವ್ರು ಎಷ್ಟು ಕೇಳ್ತಾರೆ ಸ್ಟಾಕ್ ಅಷ್ಟುನು ನಾವು ಕೊಡೋಕೆ ರೆಡಿ ಆಗಿದ್ದೀವಿ ಸರ್.
ಸರ್, ಒಟ್ಟು ರೈತರು ಇಲ್ಲಿಗೆ ಬಂದ್ರೆ ಪೈಪ್ ಯಾವ ಸೈಜ್ ಬೇಕಾದ್ರೂ ಸಿಗುತ್ತೆ, ಮತ್ತೆ ನಿಮ್ಗೆ ಯಾವ ಕ್ವಾಲಿಟಿ ಬೇಕು ಮತ್ತೆ ಯಾವ ಪ್ರೈಸ್ ಅಲ್ಲಿ ಬೇಕು ಎಲ್ಲಾ ಇದ್ರಲ್ಲೂ ಸಿಗುತ್ತೆ.
ಸಿಗುತ್ತೆ, ಪ್ರೈಸ್ ಅಲ್ಲಿ ಬೇಕು ಸಿಗುತ್ತೆ ಸರ್.
ಬಟ್ ಹೊರಗಡೆ ನೀವೆಲ್ಲೂ ಹೋಗಂಗಿಲ್ಲ. ಮತ್ತೆ ಇಲ್ಲಿ ಡ್ರಿಪ್ ಇರ್ರೀಗೇಷನ್ ಡ್ರಿಪ್ ಸಂಬಂಧಪಟ್ಟಂತ ಯಾವುದೇ ಮೆಟೀರಿಯಲ್ ಇಲ್ಲಿ ಬಂದ್ರೆ ಹೊರಗಡೆ ನೀವು ಮತ್ತೆ ಇನ್ನೊಂದು ತಾಣಂಗಿಲ್ಲ, ಎಲ್ಲ ಡ್ರಿಪ್ ಇರ್ರೀಗೇಷನ್.
ಹಾ ಹೌದೌದು, ಎಲ್ಲ ಇಲ್ಲೇ ಅವ್ರಿಗೆ ಅನುಕೂಲ ಇದೆ ಸರ್. ಎಲ್ಲ ಅವೈಲೇಬಲ್ ಇಲ್ಲೇ ಇದೆ. ನಮ್ಮ ಹತ್ರ ವೆರೈಟೀಸ್ ಬಹಳ ವೆರೈಟೀಸ್ ಇದಾವೆ, ಅನ್ಲಿಮಿಟೆಡ್ ಆಪ್ಷನ್ಸ್ ಇದೆ.
ಹಾ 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 ಹಾ
ಏನ್ ಬೇಕಾದ್ರೂ ಅವರಿಗೆ ಅನುಕೂಲ ಆಗೋ ತರ ಹೇಳಿದ್ನಲ್ಲ ಆಗ್ಲೇ, ಗೈಡೆನ್ಸ್ ಕೊಡ್ತೀವಿ ಅವರಿಗೆ. ಅವ್ರ ಇಷ್ಟು ಬಜೆಟ್ ಇದೆ ಅಂತ ನಮ್ಮ ಅಂತ ಹೇಳಿದ್ರೆ ಅದೇ ಬಜೆಟ್ ಗೆ ನಾವು ರೆಡಿ ಮಾಡಿ ಎಕರೆಗೆ ಎಷ್ಟು ಬೇಕು, ಏನೇನ್ ಬೇಕಾಗುತ್ತೆ ಐಟಮ್.
ಹಾ. ಸರ್, ಇನ್ನೊಂದು ರೈತರಿಗೆ ಈಗ ನಮ್ಗೊಂದ್ 2 ಎಕರೆ ಇದೆ, ನಾವು ಇಲ್ಲಿಗೆ ನಮ್ಗೆ ಡ್ರಿಪ್ ಬಂದ್ ಮಾಡ್ಕೊಡ್ತೀರ, ಅದಕ್ಕೂ ನೀವು ರೆಡಿನಾ ಸರ್?
ಹಾ, ರೆಡಿ ಇದೆ ಸರ್.
ಹ್ಮ್ ಹ್ಮ್
ಹೌದು, ಇವಾಗ ಜಮೀನ್ ಇರುತ್ತೆ, ಬೋರ್ ಹಾಕ್ಸಿರ್ತಾರೆ.
ಹಾ ಹಾ ಸರ್, ಹಾ ಸರ್.
ಈಗ ನಾ ಡ್ರಿಪ್ ಮಾಡ್ಬೇಕಂತ ಇರ್ತಾರೆ ರೈತರು, ಅವರಿಗೆ ಐಡಿಯಾ ಇರಲ್ಲ ಸರ್.
ಹಾ, ಐಡಿಯಾ ಇರಲ್ಲ. ಹೌದು ಹೌದು, ಕರೆಕ್ಟ್.
ಅವ್ರು ಬಂದು ಏನ್ ಮಾಡ್ಬೇಕು ಅಂತ ತುಂಬಾ ಯೋಚನೆಯಲ್ಲಿ ಇರ್ತಾರೆ.
ಹಾ ಹಾ
ಏನಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಇವಾಗೆಲ್ಲ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಇದಾರೆ, ಅದರಿಂದ ಕೆಲವೊಂದು ಅನುಕೂಲ ಆಗ್ತಿದಾವೆ.
ಹೌದೌದು. ಹಾ ಹಾ
ಇನ್ನ ಲೈವ್ ಆಗಿ ಅನುಕೂಲ ಆಗೋದಕ್ಕೆ ನಾವು ಇಲ್ಲಿ ಬಂದಿರೋ ಅವ್ರು ಬಂದ್ರೆ ಸಾಕು, ನಾವೆಲ್ಲ ಗೈಡೆನ್ಸ್ ಕೊಡ್ತೀವಿ ಸರ್.
ಹಾ
ನಮ್ ಕಡೆಯಿಂದಾನೇ ಡ್ರಿಪ್ ವರ್ಕರ್ನ ಕಳಿಸ್ತೀವಿ.
ಹಾ
ಅವ್ರ ಜಮೀನಿಗೆ ಏನೇನ್ ಐಟಮ್ ಬೇಕಾಗುತ್ತೆ, ಎಷ್ಟು ಮೆಟೀರಿಯಲ್ ಹೋಗುತ್ತೆ ಅನ್ನೋದು ಎಸ್ಟಿಮೇಟ್ ಹಾಕ್ಸ್ಕೊಂತೀವಿ.
ಹ್ಮ್
ನಮ್ಮ ಹತ್ರ ಆಪ್ಷನ್ಸ್ 3-4 ಇರುತ್ತೆ.
ಹಾ ಸರ್.
ಎಕರೆಗೆ 3,500 ಇಂದ ಹಿಡಿದು 25-30 ಸಾವಿರವರೆಗೂ ಇದೆ ಸರ್.
ಹಾ, ಹೌದೌದು. ಅದೇ ಸರ್, ನಾವು ಯಾವ ಕ್ವಾಲಿಟಿ ಹೆಂಗೆ ಚಾಯ್ಸ್ ಮಾಡ್ತಾರ ರೈತರು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನೋದು.
ಹೌದು ಹೌದು. ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಅವ್ರಿಗೆ ಯಾವ ಲೆವೆಲ್ ಬೇಕು, ಏನ್ ಕ್ರಾಪಿಗೆ ಬೇಕಂತ ಹೇಳ್ಬಿಟ್ರೆ ನಾವು ಅದ್ರದ್ದು ಲಿಸ್ಟ್ ಅವ್ರಿಗೆ ಆಪ್ಷನ್ಸ್ ನ ಅವ್ರಿಗೆ ಕೊಡ್ತೀವಿ ಸರ್.
ಹ್ಮ್ ಹೌದೌದು. ಹಾ ಹಾ, ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೋಬೋದು.
ಅವ್ರ ಅದ್ರಲ್ಲಿ ಯಾವ್ದಾದ್ರು ಚೂಸ್ ಮಾಡ್ಬೋದು, ಅವ್ರಿಗೆ ಅನುಕೂಲ ಆಗೋದು ಚೂಸ್ ಮಾಡಿ. ಎಷ್ಟೋ ಜನ ತುಂಬಾ ಖುಷಿಯಾಗಿ ಹೋಗಿದ್ದಾರೆ ಸರ್ ರೈತರು.
ಹಾ
ಮತ್ತೆ ಬಹಳಷ್ಟು ಜನ ನೆನ್ಸ್ಕೊಂತಾರೆ, ಬಂದಾಗೆಲ್ಲ ಮಾತಾಡ್ಸ್ತಾರೆ.
ಹ್ಮ್
ಬೇರೆಯವ್ರನ್ನೆಲ್ಲ ಕರ್ಕೊಂಡ್ಬಂದು ಬೇರೆ ರೈತರಿಗೆ ಅನುಕೂಲ ಮಾಡ್ತಿದ್ದಾರೆ. ಇವಾಗ ಎಲ್ಲ ಬಹಳಷ್ಟು ಜನ ಸಾಫ್ಟ್ವೇರ್, ಬೆಂಗಳೂರಲ್ಲಿ ಸಾಫ್ಟ್ವೇರ್ ಜಾಬ್ ಗಳು ಮಾಡ್ಕೊಂಡು ಏನೋ ಮಾಡ್ಕೊಂಡು ಜಮೀನ್ ಇರುತ್ತೆ, ಅದು ಉಪಯೋಗ ನೀಟಾಗಿ ಮಾಡ್ಕೊಂತ ಇರಲ್ಲ.
ಹೌದೌದು. ಹ್ಮ್ ಹೌದೌದು.
ಅವರಿಗೆ ಅದೊಂದು ಐಡಿಯಾ ಬಂದು ಈಗ ಯಾರಾಗನ ಒಬ್ರು ಕೆಲ್ಸಗಾರನ ಹಿಡ್ಕೊಂಡು ಜಮೀನಿಗೆ ಡ್ರಿಪ್ ಮಾಡಿಸಿ ಬೆಳೆ ಹಾಕೊಂಡು ಮಾಡ್ಕೋಬಹುದು ಸರ್.
ಹ್ಮ್ ಹ್ಮ್ ಹಾ ಸರ್, ಇದು ಇನ್ನೊಂದು ನಿಮ್ ಸರ್ವಿಸ್ ಹೋಗಿ ಡ್ರಿಪ್ ಮಾಡ್ಕೊಡೋದು ಆಗ್ಲಿ ಮತ್ತೆ ಟ್ರಾನ್ಸ್ಪೋರ್ಟ್ ಕಳ್ಸೋದಾಗ್ಲಿ, ಇಲ್ಲಿ ನಮ್ ಸೀಮಿತ ನಮ್ಮ ಡಿಸ್ಟಿಕ್ ಏನ್ ಎಲ್ಲಿಗನ ಇರುತ್ತೆ ಸರ್ ನಿಮ್ ಸರ್ವಿಸ್ ಅಂದ್ರೆ?
ಅದೆಲ್ಲ ಆಪ್ಷನ್ಸ್ ನಮ್ಮ ಹತ್ರ ಇದೆ ಸರ್. ಹ್ಮ್ ಹ್ಮ್ ಇದೆ ಸರ್. ನಮ್ಗೆ ಇವಾಗ ಆಂಧ್ರದಲ್ಲೂ ವ್ಯವಸ್ಥೆ ಮಾಡ್ತಾ ಇದೀವಿ ಟ್ರಾನ್ಸ್ಫರ್ ಕೊಡೋದಕ್ಕೆ.
ಹ್ಮ್
ಆಂಧ್ರದಿಂದ ಬಂದಿರೋ ಕಸ್ಟಮರ್ಸ್ಗೂ ವ್ಯವಸ್ಥೆ ಮಾಡ್ಕೊಟ್ಟಿದೀವಿ.
ಹಾ
ಬೇರೆ ಕಡೆ ಎಲ್ಲ ಇವಾಗ ಎಂತ ಎಲ್ಲಿಂದ ಬಂದಿರ್ತಾರ ಕಸ್ಟಮರ್, ಅವ್ರು ನಮ್ ಕಡೆ ಹೇಳ್ಕೊಂಡ್ರೆ ಟ್ರಾನ್ಸ್ಫಾರ್ಮೇಶನ್ ಗೆ ನಾವೆಲ್ಲ ಮಾಡ್ಕೊಡ್ತಾ ಇದೀವಿ ಸರ್.
ಹಾ ಹಾ ಒಟ್ಟು ನಿಮಗೆ ನೀವು ನಮ್ ಕನ್ನಡದ ಎಲ್ಲೇ ಫೋನ್ ಮಾಡಿ ನೀವು ಸಪೋರ್ಟ್ ಮಾಡ್ತೀರಾ ಅವರಿಗೆ?
ಹೌದು, ಸಪೋರ್ಟ್ ಮಾಡ್ತೀವಿ ಸರ್.
ಹಾ
ಅವರಿಗೆ ಅನುಕೂಲ ಮಾಡ್ಕೊಡೋ ದಾರಿಯಲ್ಲಿ ನಾವ್ ಇರ್ತೀವಿ ಸರ್.
ಹಾ ಸರ್, ಮತ್ತೆ ಇನ್ನೊಂದು ಕೇಳಿದ್ ವಿಶೇಷವಾಗಿ, ಅನ್ನದಾತರು ಖರೀದಿ ಮಾಡಕ್ ಬಂದ ಅನ್ನದಾತರಿಗೆ ಅನ್ನ ಕಳಿಸ್ತಿದ್ದೀರ ಅಂತ, ಏನ್ ಸರ್ ಅದು?
ಹೌದು ಹೌದು ಸರ್, ಹೌದು.
ಹಾ
ಮಧ್ಯಾಹ್ನ ನಮ್ದೇ ಇಲ್ಲಿ ಕಂಪ್ನಿಲಿ ಕ್ಯಾಂಟೀನ್ ಅಂತ ಮಾಡಿದ್ದಾರೆ ಸರ್.
ಹಾ
ಕ್ಯಾಂಟೀನ್ ಅಲ್ಲಿ ನಮ್ಮ ಎಂಪ್ಲಾಯೀಸ್ ಜೊತೆಗೆ ಮಧ್ಯಾಹ್ನ ಟೈಮಿಗೆ ಒಳ್ಳೆ ಬಿಸಿ ಬಿಸಿ ಊಟ, ಮುದ್ದೆ, ಚಪಾತಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಒಳ್ಳೆ ಊಟನ ವ್ಯವಸ್ಥೆ ಮಾಡ್ತೀವಿ ಸರ್.
ಹಾ ಸರ್. ಹಾ ಹಾ
ಅಂದ್ರೆ ಮಧ್ಯಾಹ್ನ ಟೈಮಿಗೆ ಎಷ್ಟು ಜನ ರೈತರು ಬಂದ್ರು ಅಷ್ಟು ಜನಕ್ಕೂ ಊಟದ ವ್ಯವಸ್ಥೆ ಮಾಡಿಸ್ತೀವಿ.
ಹಾ ಹ್ಮ್
ಅವ್ರು ಬಂದ್ರು ನಾವೇ ಕರ್ಕೊಂಡೋಗಿ ಅವ್ರನ್ನ ಊಟ ಮಾಡಿಸ್ತಿದೀವಿ.
ಹಾ ನೋಡಿರಲ್ಲ ರೈತರೇ, ಬೇರೆ ಕಡೆ ಬಿಸ್ನೆಸ್ ಎಷ್ಟೇ ನಾವು ಸೀಮಿತವಾಗಿದೆ ರೈತರುಗಳು, ಇಲ್ಲಿ ಹಂಗಲ್ಲ.
ಅದೊಂದು
ನೀವು ಬಂದು ಬಿಸ್ನೆಸ್ ಮಾಡ್ರಿ, ಏನೇ ಮಾಡ್ರಿ, ಬಿಟ್ಟು ಹಸಿದು ಬಂದಂತ ಅನ್ನದಾತನಿಗೆ ಹೊಟ್ಟೆ ತುಂಬಾ ಅನ್ನ ಹಾಕಿ ಕಳ್ಸಂತ ಪದ್ಧತಿನೂ ನಮ್ಮ ಸತ್ಯನಾರಾಯಣ ಇರಿಗೇಷನ್ಸ್ ಅಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ರೆ ಇದಕ್ಕೆ ತುಂಬಾ ಖುಷಿ ಆಗುತ್ತೆ. ನೋಡಿ, ಇಂಥ ಒಂದು ವ್ಯವಸ್ಥೆ ಎಲ್ಲಿರಲ್ಲ. ಬನ್ನಿ, ಬಂದು ನೀವು ಏನ್ ಬೇಕು ಅಂತ ತಗೊಂಡು ಮತ್ತೆ ಒಂದು ಒಳ್ಳೆ ಕಮ್ಮಿ ಬೆಲೆಗೆ ಸಿಗ್ತಾ ಇರುತ್ತೆ. ದಯವಿಟ್ಟು ಬನ್ನಿ ಅಂತ ಹೇಳ್ತಾ ಸರ್ ಮುಂದೆ ನೋಡೋಣ ಸರ್ ಏನಿದೆ
ಬನ್ನಿ, ನಮ್ಮ ಪ್ರಾಡಕ್ಟ್ಗಳನ್ನ ಪರಿಚಯ ಮಾಡ್ಕೊಡ್ತೀನಿ.
ಸರ್, ಬನ್ನಿ.
ಇದು ನೋಡಿ ಸರ್, ಲಾಟ್ ಆಫ್ ಮೆಟೀರಿಯಲ್ಸ್ ಇದಾವೆ.
ಹಾ ಹ್ಮ್ ಹಾ ಹಾ
ಇದೆಲ್ಲ ವೆರೈಟೀಸ್ ಇದೆ, ಮತ್ತೆ ಆಪ್ಷನ್ಸ್ ಇದಾವೆ. ನಿಮಗೆ ಆಲ್ರೆಡಿ ಕಾಣಿಸ್ತಾ ಇದೆ. ಇದು ಮಲ್ಚಿಂಗ್ ಶೀಟ್ ಬಂದ್ಬಿಟ್ಟು, ಮಲ್ಚಿಂಗ್ ನೋಡ್ರಿ, ಪ್ಲೇನ್ ಇರುತ್ತೆ, ಸಿಂಗಲ್ ಹೋಲ್ ಇರುತ್ತೆ, ಜಿಗ್ಜಾಗ್ ಹೋಲ್ಸ್ ಅಂತ ಇರುತ್ತೆ.
ಹಾ ಸರ್. ಹಾ
ಮತ್ತೆ ಇದು 3 ಅಡಿ 4 ಅಡಿ ಅನ್ನೋ ಸೈಜು ಇದಾವೆ.
ಹಾ
ಇದು ಸಮೇತ ಆಪ್ಷನ್ಸ್ಗಳು ಇಟ್ಟಿದೀವಿ, ಯಾಕಂದ್ರೆ ರೈತರಿಗೆ ಅನುಕೂಲ ಆಗೋದಕ್ಕೆ.
ಹ್ಮ್ ಹೌದೌದು.
ಮತ್ತೆ ಟೇಪ್ ಲ್ಯಾಟ್ರಲ್ ಸರ್, ಇವಾಗೆಲ್ಲ ತರಕಾರಿ ಹೂವು ಅದಕ್ಕೆ ಹಾಕೋದಕ್ಕೆ ಕಡಿಮೆ ದರದಲ್ಲಿ ಟೇಪ್ ಲ್ಯಾಟ್ರಲ್ ಹೇಳಿದ್ನಲ್ಲ, ಇದೆಲ್ಲ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋದು.
ಹಾ ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಬ್ರ್ಯಾಂಡ್ಗಳೇ ಇದಾವೆ.
ಹಾ
ಎಲ್ಲ ಕಾಸ್ಟ್ ಅಂದರೆ ಕಡಿಮೆ ಅವರಿಗೆಲ್ಲ, ಎಲ್ಲ ಇದರಿಂದ ಮೀಡಿಯಂ ಪ್ರೈಸಿಂದ ಹಿಡಿದು ಹೈ ಪ್ರೈಸರ್ವರೆಗೂ ಇದೆ ಸರ್.
ಹ್ಮ್ ಹ್ಮ್ ಸರ್, ಇನ್ನೊಂದು ಈಗ ಮಂಚಿಂಗ್ ಪೇಪರ್ ನೀವು ಹೇಳಿದ್ರಲ್ಲ, ಇದರಲ್ಲಿ ಜಿಗ್ಜಾಗು ಮತ್ತೆ 2 ಅಡಿ ಹೋಲು ಎಲ್ಲನೂ ಇದೆ ಸರ್.
ಹಾಂ ಹಾಂ ಹೌದು ಹೌದು. ಅವಾಗಲೇ ಮಲ್ಚಿಂಗ್ ಬಗ್ಗೆ ಕೇಳಿದ್ರಲ್ಲ, ಇದು ಮಲ್ಚಿಂಗ್ ಶೀಟು, ಮಲ್ಚಿಂಗ್ ಪೇಪರ್ ಅಂತ ಹೇಳ್ತೀವಿ ಸರ್ ಇದನ್ನು.
ಹಾ
ಇದು ಬಂದ್ಬಿಟ್ಟು ಇವಾಗ ಜಾಸ್ತಿ ಕಳೆ ತೆಗಿಯೋದಕ್ಕೆ ಲೇಬರ್ಸ್ ಆಗಲಿ ಖರ್ಚಾಗಲಿ ಜಾಸ್ತಿ ಆಗುತ್ತೆ.
ಹಾ ಹೌದು ಹೌದು. ಹ್ಮ್
ಈ ಮಲ್ಚಿಂಗ್ ಶೀಟ್ ಆಗಿಬಿಟ್ರೆ ನಿಮಗೆ ಏನು ಕಳೆ ಬರಲ್ಲ ಸರ್. ನೀವು ಬೆಳೀತಿರೋ ಬೆಳೆ ನೀಟಾಗಿ ಬರುತ್ತೆ, ಮತ್ತು ಇಳುವರಿನೂ ಚೆನ್ನಾಗಿ ಕೊಡುತ್ತೆ.
ಹ್ಮ್
ಆಮೇಲೆ ಇದು ವೆರೈಟಿ ಆಫ್ ಮೈಕ್ರಾನ್ಸ್ ಇದೆ ಸರ್. ಇದರಲ್ಲಿ ಕಡಿಮೆ ಮೈಕ್ರಾನ್ದು, ಜಾಸ್ತಿ ಮೈಕ್ರಾನ್ದೆಲ್ಲ ಸಿಗುತ್ತೆ. ಈ ಮಲ್ಚಿಂಗ್ ಶೀಟ್ ಬಂದು ನೀವು ಎಂಥ ಬೆಳೆಗಾದರೂ ಹಾಕೋಬೋದು. ಇದರಲ್ಲಿ ಪ್ಲೇನ್ ಬರುತ್ತೆ, ರೆಡಿ ಹೋಲ್ಸ್ ಇರೋದು ಸಿಂಗಲ್ ಹೋಲ್ ಸಿಗುತ್ತೆ. ಆಮೇಲೆ ಜಿಗ್ಜಾಗ್ ಅನ್ನೋದು ಬರುತ್ತೆ ಸರ್. ಜಿಗ್ಜಾಗ್ ಬಂದ್ಬಿಟ್ಟು ನೀವು ಕರ್ಬೂಜ, ಕಲ್ಲಂಗಡಿ, ತರಕಾರಿಗೆ ಎಲ್ಲ ಹಾಕ್ಕೋಬೋದು ಸರ್. ಜಿಗ್ಜಾಗ್ ಬಂದ್ಬಿಟ್ಟು ಸಿಂಗಲ್ ಹೋಲ್ ಬಂದು ನೀವು ಸುಗಂಧ ರಾಜ ಇನ್ನೊಂದು ಬೇರೆ ಥರ ಅದಕ್ಕೆಲ್ಲ ಹಾಕ್ಕೋಬೋದು ಸರ್. ಮತ್ತು ಪ್ಲೇನ್ ಬಂದು ನಿಮಗೆ ಎಲ್ಲಿ ಎಷ್ಟೆಷ್ಟು ಅಡಿಗೆ ಎಷ್ಟೆಷ್ಟು ಮೀಟ್ರಿಗೆ ನಿಮಗೆ ಬೇಕೋ ಹೋಲ್ ಹಾಕ್ಕೊಂಡು ನೀವು ಬೆಳೆನ ಬೆಳ್ಕೋಬೋದು ಸರ್.
ಸರ್ ಹಂಗೆ ಇದು
ಇದು ನೋಡಿ ಸರ್, ಫಿಲ್ಟ್ರುಗಳಿದು. ಈ ವೆರೈಟೀಸ್ ಆಫ್ ಫಿಲ್ಟರ್ಸ್ ಇದ್ದಾವೆ. ಒಂದು 5-6, ಒಂದು 8 ಥರ ಫಿಲ್ಟ್ರುಗಳು ಸಿಗುತ್ತೆ ಸರ್ ನಿಮಗೆ ಇಲ್ಲಿ. ಇದು hydrocyclone filter, sand filter, screen filter, screen filter ಎಲ್ಲ ಆ ಕಡೆ ಇದ್ದಾವೆ ಸರ್. ಇದು ಹೈಡ್ರೋಸೈಕ್ಲಾನ್ ಫಿಲ್ಟ್ರು. ಮತ್ತು ನಿಮಗೆಲ್ಲ ವೆರೈಟೀಸ್ ಆಫ್ ಫಿಲ್ಟ್ರುಗಳು ಇದ್ದಾವೆ. ಇದನ್ನು ವೆರೈಟೀಸ್ ಕ್ವಾಲಿಟಿಯಲ್ಲೇ ಇಟ್ಟಿದ್ದೀವಿ, 3-4 ಕ್ವಾಲಿಟಿ ಇಟ್ಟಿದ್ದೀವಿ. ನಿಮಗೆ ಇದೆಲ್ಲ ಕಸ ಕಡ್ಡಿ, ಇನ್ನು ಧೂಳು ಮಣ್ಣು ಏನಾದರೂ ಬಂದು ಶೀಲ್ಟ್ ಬಂದರೆ ಎಲ್ಲ ತಡೆಯುತ್ತೆ, ಒಳ್ಳೆ ಅನುಕೂಲ ಆಗ್ತದೆ ಸರ್. ಇದೆಲ್ಲ ಒಳ್ಳೆ ISI filter ಇದ್ದಾವೆ, ನಾನ್ ISI ಫಿಲ್ಟ್ರುಗಳಿದ್ದಾವೆ, ತೊಗೋಬೋದು ಸರ್.
ಟ್ರೆಂಟ್ ಟ್ಯೂಬ್ದು ತುಂಬಾ ಜನಕ್ಕೆ ಇವಾಗ ಅವಶ್ಯಕ ಭಾಳ ಯೂಸ್ ಆಗ್ತಿರೋದು ಇದೇನೆ.
ಹೌದೌದು.
ಯಾಕಂದ್ರೆ ಇದು ಮೆಕ್ಕೆಜೋಳ, ರಾಗಿ, ಕಡಲೆಕಾಯಿ ಮತ್ತೆ ಈರುಳ್ಳಿ 4 ಬೆಳೆಗೂ ಪ್ರಮುಖ ಬೆಳೆಗೆ ಯೂಸ್ ಆಗುತ್ತೆ.
ಹ್ಞೂ ಹೌದು, ರೆಂಟು.
ಇದರಿಂದ ಒಳ್ಳೆ ಇಳುವರಿನೂ ತಾಂತಾರೆ ರೈತರು. ಹಂಗಾಗಿ ತುಂಬಾ ಸೇಲ್ ಆಗ್ತಿದೆ.
ಹೌದು
ಇದ್ರ ಬಗ್ಗೆ ನೀವು ಹೇಳಿ, ಯಾಕಂದ್ರೆ ನಿಮ್ಮ ಒಂದು ಸತ್ಯನಾರಾಯಣ ಇರಿಗೇಷನ್ಲಿ ಯಾವ ಬ್ರ್ಯಾಂಡ್ ಸಿಗುತ್ತೆ, ಯಾವ ಕ್ವಾಲಿಟಿ ಸಿಗುತ್ತೆ ಮತ್ತು ಎಷ್ಟು ಲೆಂತ್ ಇರೋದು ಸಿಗುತ್ತೆ ಅಂತ.
ಈಗ ನೋಡಿ ಸರ್, ನಾವು ಇವಾಗ ರೆಂಟು ಬಂದ್ಬಿಟ್ಟು ಎಷ್ಟೋ ಜನಕ್ಕೆ ರೈತರಿಗೆ ಗೊತ್ತಿಲ್ಲ, ಐಡಿಯಾ ಏನೇ ಇಲ್ಲ.
ಹೌದೌದು ಹೌದೌದು
ರೆಂಟು ಬಂದರೆ ಇದು ಇದರಿಂದ ಏನು ಯೂಸ್ ಆಗ್ತಿದೆ ಅಂತ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ.
ಹೌದೌದು.
ಇವಾಗ ಇವಾಗ ಬಂದಿದೆ ಮಾರ್ಕೆಟಲ್ಲಿ, ಬಟ್ ಇನ್ನೂ ಪಬ್ಲಿಕ್ ಆಗಿಲ್ಲ.
ಹ್ಞೂ ಹಾಂ ಹಾಂ
ಬಟ್ ನಮ್ಮ ಹತ್ರ ಬಂದಾಗಿಂದ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಇಲ್ಲಿ ಬಂದು ಬರ್ತಕ್ಕಂಥ ರೈತರಿಗೆ, ಕಸ್ಟಮರ್ಸ್ಗೆಲ್ಲ ಅದನ್ನು ತೋರಿಸಿದೀವಿ, ಕೊಟ್ಟಿದ್ದೀವಿ.
ಹ್ಞೂ
ತಗೊಂಡೋಗಿರೋರೆಲ್ಲ ಬಂದು ಭಾಳ ಪರ್ಚೇಸ್ ಮಾಡಿದ್ದಾರೆ. ಇವಾಗ 5 ಎಕರೆ ಇರೋರು 1 ಎಕರೆಗೆ ತಗೊಂಡೋಗಿದ್ರು, ಅದ್ರದ್ದು ಯೂಸಸ್ ನೋಡಿಕೊಂಡ್ರು, ಅವ್ರಿಗೆ ತುಂಬ ಬೆನಿಫಿಟ್ ಆಗಿದೆ ಅಂತೇಳಿ ಮತ್ತೆ ಬಂದು ಇನ್ನೂ ರಿಮೈನಿಂಗ್ 4 ಎಕರೆಗೆ ಬಂದು ತಗೊಂಡೋಗಿದ್ದಾರೆ ಸರ್.
ಹೌದೌದು. ಹ್ಞೂ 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 ಹಾಂ
ಇವಾಗ ನೀವು ಹೇಳಿದ್ರಿ ತರಕಾರಿ, ಮೆಕ್ಕೆಜೋಳ, ಶೇಂಗಾಗಂತ ಹೇಳಿದ್ರಿ.
ಹ್ಞೂ ಹ್ಞೂ
ಈ ನಿನ್ನೆ ಮತ್ತು ಮೊನ್ನೆ ಇವ್ರು ರೈತರು ಬಂದಿದ್ರು, ಇದನ್ನೇ ಅಡಿಕೆ ಗಿಡಕ್ಕೂ ಸಮೇತ ಯೂಸ್ ಮಾಡ್ಕೊತಿದ್ದಾರೆ ಈಗ.
ಹಾಂ ಹಾಂ
ಅವ್ರ ಹೊಸ ಎಕ್ಸ್ಪೀರಿಯನ್ಸ್ ಅದು ನೋಡ್ರಿ. ಎಷ್ಟೋ ಜನ ರೈತರಿಗೆ ಅಂದರೆ ರೆಂಟುಬಿಂದ ಏನು ಯೂಸ್ ಆಗ್ತಿದೆ ಅಂತ ನಾವು ಕೇಳಿರೋದಕ್ಕೆ ಅವರಿಗೆ ನೆಲ ತಂಪಾಗ್ತಿದೆ ಅಂತ.
ಹಾಂ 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 ತಂಪಾಗಿರ್ಬೇಕು. ಹೌದೌದು, ಕರೆಕ್ಟ್.
ಅವರು ಎಷ್ಟೋ ಡ್ರಿಪ್ ಮಾಡಿದಾಗೆಲ್ಲ ಮತ್ತೆ ಮೂಲೆಗಳಿಗೆಲ್ಲ ಕವರ್ ಆಗಿರಲ್ಲ, ಒಂದು ಕಡೆ ಒಣಗೋಗುದು ಬೇಗ.
ಹಾಂ ಹಾಂ ಹ್ಞೂ
ಮತ್ತು ಇವಾಗ ಇದು ರೆಂಟುಬಿಂದ ಭಾಳ ಹೊತ್ತು ಅವರಿಗೆ ನೆಲ ತಂಪಾಗ್ತಿದೆ.
ಹ್ಞೂ ಹೌದು.
ಹಂಗಿಂದ ಅಡಿಕೆ ಗಿಡ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ.
ಹಾಂ ಹಾಂ
ಇದು ಎಲ್ಲ ನೋಡಿ ಸರ್, ವೆರೈಟೀಸ್ ಇದ್ದಾವೆ ಇಲ್ಲೆಲ್ಲ ಸ್ಟಾಕು ಇನ್ನೂ ಖಾಲಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿದ್ದೀವಿ.
ಹಾಂ ಹೌದು ಸರ್, ನೋಡ್ತಾ ಇದ್ದೀನಿ. ಹಾಂ ಹೌದೌದು
ಇದು ನೀರಾಮೃತ ಅಂತೇಳಿ, ವಿಕಾಸ್ ಅಂತೇಳಿ, ಸತ್ಯನಾರಾಯಣ ಅಂತೇಳಿ, ಮತ್ತು ಶಾಂತಿ ಅಂತೇಳಿ ಈ ಥರ ಎಲ್ಲ ಮಾಡಿಸ್ತಿದ್ದೀವಿ ಸರ್.
ಹೌದೌದು. ಹ್ಞೂ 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 ಹ್ಞೂ
ಬೇರೆ ಬೇರೆ ಬ್ರ್ಯಾಂಡಲ್ಲಿ ಬೇರೆ ಬೇರೆ ಪ್ರೈಸಿಗೆ ರೈತರಿಗೆ ಯೂಸ್ ಆಗೋ ಥರ ಪ್ರೈಸ್ನಗಳಿಟ್ಟು ಅವರಿಗೆ ಅದೇ ಒಳ್ಳೆ ಕ್ವಾಲಿಟಿಯು ಕಡಿಮೆ ದರದಲ್ಲಿ ನಾವು ಕೊಡ್ತಾ ಇದ್ದೀವಿ ಸರ್.
ಹ್ಞೂ ಹೌದೌದು. ಅಂದರೆ ನೀವು ಸತ್ಯನಾರಾಯಣ ಬ್ರ್ಯಾಂಡ್ ಜೊತೆಗೆ ಬೇರೆ ಬ್ರ್ಯಾಂಡ್ಗಳನ್ನ ಇಟ್ಟು ನಿಮಗೆ ರೈತರು ಯಾರು ಬಂದರು, ಯಾವ ಕ್ವಾಲಿಟಿ ಕೇಳಿದ್ರು, ಯಾವ ರೇಟಿಂಗ್ ಕೇಳಿದ್ರು ನಿಮ್ಮ ಹತ್ರ ಸಿಗುತ್ತೆ.
ಹೌದು, ಹಾಂ ಸಿಗುತ್ತೆ ಸರ್.
ಹ್ಞೂ ಅದಕ್ಕೋಸ್ಕರ.
ಆ ಆಪ್ಷನ್ನ ಇಟ್ಕೊಂಡಿದ್ದೀವಿ, ಅದಕ್ಕೆ ಅದು ಬೇರೆ ಬೇರೆ ಬ್ರ್ಯಾಂಡ್ನ ಮಾಡಿದ್ದೀವಿ ಸರ್.
ಹ್ಞೂ ಹೌದು ಸರ್. ಇನ್ನೊಂದು ಅದು 20 mm ಎಲ್ಲ ಸೈಜು ಸಿಗ್ತವೆ ನಿಮ್ಮ ಹತ್ರ ರೈನ್ ಟ್ಯೂಬ್ ನಾವು?
ಹೌದು ಸರ್, 20 mm ಸ್ಟಾರ್ಟಿಂಗ್ ಬಂದು ನಿಮಗೆ 20 mm ಇಂದ ಅರ್ಧ ಇಂಚ್ ಅಂತಾರೆ, ಅದು ಮುಕ್ಕಾಲು ಇಂಚ್ ಅಂತ ಅಂತಾರೆ ಸರ್.
ಹ್ಞೂ ಹಾಂ ಹಾಂ
ಆಮೇಲೆ ಬಂದು 1 ಇಂಚು ಸಿಗುತ್ತೆ, ಆಮೇಲೆ 1.25 ಇಂಚು ಸಿಗುತ್ತೆ, ಅದೆಲ್ಲ ಸಿಗ್ತಾ ಇದೆ ಸರ್.
ಹ್ಞೂ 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 ಓಕೆ ಸರ್, ಒಳ್ಳೇದು. ಯಾಕಂದ್ರೆ ರೈತರಿಗೆ ಬಂದಾಗ ಮತ್ತೆ ಕನ್ಫ್ಯೂಸ್ ಆಗೋದು ಬೇಡ, ಮತ್ತು ಯಾವ ರೇಟಿಂಗ್ ಕೇಳಿದ್ರು ಅವ್ರು ಕೊಡೋಕೆ ನೀವು ರೆಡಿ ಇದ್ದೀರಿ ಸರ್.
ಹೌದು ಹೌದು ಸರ್. ಇವಾಗ ಇದು ರೆಂಟು ಬಂದುಬಿಟ್ಟು ನಾನು ಹೇಳಿದ್ನಲ್ಲ, ಈ ರೆಂಟು ಅವರು 1 ಎಕರೆಗೆ 2 ಬಂಡ್ಲು ತಗೊಂಡ್ರೆ ಸಾಕಾಗುತ್ತೆ ಸರ್.
ಹಾಂ ಸರ್. ಹಾಂ ಹೌದೌದೌದು, ಕರೆಕ್ಟ್.
1 ಎಕರೆಗೆ 2 ಬಂಡ್ಲು ತಗೊಂಡು ಅವರು ಶೇಂಗಾ ಬೆಳ್ಕೋಬೋದು, ಈರುಳ್ಳಿ ಬೆಳ್ಕೋಬೋದು.
ಹೌದೌದು ಹೌದು. ಅಂದರೆ ಸರ್ ನಿಮ್ಮದು 1000 ಮೀಟ್ರ್ ಆದರೆ ಎರಡು ಬೇಕಾಗುತ್ತೆ.
ಹೌದೌದು, 1100.
ಇವು ಮಾಮೂಲಿ 200 ಮೀಟ್ರು ಆ ಥರ ಆದರೆ ಸರ್?
ಇದು 200 ಮೀಟ್ರು ಬಂದರೆ ಅದು 10 ಬೇಕಾಗುತ್ತೆ 1 ಎಕರೆಗೆ.
ಹಾಂ ಹೌದಲ್ಲ. ಹ್ಞೂ ಓಕೆ.
ಈ ಥರ ಆಗ್ತಿದೆ ಸರ್.
ನೋಡಿ ರೈತ ಬಂದರೆ ನಿಮಗೆ ರೈನ್ ಟ್ಯೂಬ್ ಬೇಕು ಅಂದರೆ ಈ ಕಾಣ್ತಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿ. ಮತ್ತು ಯಾರನ್ನ ನಿಯರ್ ಇದ್ದರೆ ನಮ್ಮ ಚಳ್ಳಕೆರೆಯಲ್ಲಿರುವಂಥ ಸತ್ಯನಾರಾಯಣ ಇರಿಗೇಷನ್ಸ್ಗೆ ಕಾಂಟ್ಯಾಕ್ಟ್ ಬನ್ನಿ ನೋಡಿ. ಯಾಕಂದರೆ ರೈನ್ ಟ್ಯೂಬಿಂದ ತುಂಬ ಬಳಕೆ ಮಾಡ್ತಾಯಿದ್ದಾರೆ ಈಗಂತೂ, ಅದರಿಂದ ತುಂಬ ಯೂಸ್ ಇದೆ. ಇಳುವರಿಗೂ ಸಮೇತ ಹೆಚ್ಚಾಗಿದೆ, ಅದರಿಂದ ಯೂಸ್ ಮಾಡ್ತಾ ಇದ್ದಾರೆ. ಹಂಗಾಗಿ ತುಂಬ ರೈನ್ ಟ್ಯೂಬ್ ಯೂಸ್ ಮಾಡ್ತಾಯಿದ್ದಾರೆ. ಇವ್ರ ಹತ್ರ ಎಲ್ಲ 20 mm, 32 mm, 42 mm ಎಲ್ಲ ಸೈಜ್ದು ರೈನ್ ಟ್ಯೂಬ್ ಸಿಗುತ್ತೆ ಇಲ್ಲಿ. ಹಾಗಾಗಿ ಬಂದು ವಿಸಿಟ್ ಮಾಡಿರಿ. ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸುಮ್ಮನೆ ಫೋನ್ ಮಾಡಿ ತಿಳ್ಕೊಂಡ್ರೆ ಅಷ್ಟೇ ಸಾಲದು, ಬಂದು ನೀವು ನೋಡಿದಾಗ ಗೊತ್ತಾಗುತ್ತೆ ಇಲ್ಲಿ ಏನಿದೆ ಏನಿಲ್ಲ ಅಂತ. ಬನ್ನಿ ಒಂದ್ಸಲ.
ಹಾಂ, ಹೇಳಿ ಸರ್.
ನೋಡಿ ಸರ್, ಈಗ ನಿಮಗೆ ಕಾಣಿಸ್ತಿರ್ಬೋದು, ಇದೆಲ್ಲ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರೋದೆ.
ಹ್ಞೂ ಹಾಂ
ಇದ್ರಲ್ಲೂ ಇಷ್ಟು ಸ್ಟಾಕ್ ಏನಕ್ಕಿದೆ ಅಂದ್ರೆ ಇದು ವೆರೈಟೀಸ್ ಸರ್. ಇದು ಅಂದ್ರೆ ಎಲ್ಲ ಮೀಟ್ರ್ ವೈಸ್ ಆಗಲಿ, ಅಮೌಂಟ್ ವೈಸ್ ಆಗಲಿ, ಎಲ್ಲ ಮೀಟ್ರು ಎಲ್ಲ ಕ್ವಾಲಿಟಿನ ನಾವು ಸ್ಟೋರ್ ಮಾಡಿ ಇಟ್ಟಿದ್ದೀವಿ.
ಹಾಂ, ವೆರೈಟಿ. ಹ್ಞೂ ಹ್ಞೂ ಹಾಂ
ಯಾಕಂದ್ರೆ ಭಾಳಷ್ಟು ಜನ ರೈತರು ಹೇಳಿದ್ರೆ ಒಂದೇ ಥರ ಬರಲ್ಲ ರೈತರು ಸರ್. ಅವ್ರ ಹತ್ರ ಕೆಲವೊಬ್ರು ಅಮೌಂಟ್ ಇಲ್ದಿರು ಬರ್ತಾರೆ, ಏನೋ ಮಾಡ್ಬೇಕಂತ ಬಂದಿರ್ತಾರೆ ಸರ್.
ಹಾಂ, ಹೌದೌದು ಹೌದೌದು, ಕರೆಕ್ಟ್.
ಅವ್ರಿಗೆ ಅನುಕೂಲ ಆಗೋದಕ್ಕೇನೆ ತುಂಬ ವೆರೈಟೀಸ್ಗಳನ್ನ ಸ್ಟಾಕ್ ರೆಡಿ ಇಟ್ಕೊಂಡ್ಬಿಟ್ಟಿದ್ದೀವಿ.
ಹೌದೌದು. ಹಾಂ
ಯಾಕಂದ್ರೆ ಈಗ ನಮ್ಮ ಹತ್ರ ನೋಡ್ರಿ 600 ರೂಪಾಯಿ, 650 ರೂಪಾಯಿಂದ ಸ್ಟಾರ್ಟ್ ಇದೆ ಲ್ಯಾಟ್ರಲ್.
ಹಾಂ, ಒಂದು ರೋಲು, ಒಂದು ರೋಲು.
ಇವಾಗ ಗಟ್ಟಿ ಲ್ಯಾಟ್ರಲ್ ಒಂದು ರೋಲು ಬೇರೆ ಹೊರಗಡೆ ಎಲ್ಲ ಸಿಗಲ್ಲ ಸರ್.
ಹಾಂ ಹಾಂ,
ಬಟ್ ನಮ್ಮದು ಅಲ್ಲಿಂದಾನು ಸ್ಟಾರ್ಟ್ ಇದೆ ಸರ್. ಇನ್ಲೈನ್ ಆಗಿರ್ಬೋದು, ಆನ್ಲೈನ್ ಪ್ಲೇನ್ ಲ್ಯಾಟ್ರಲ್ ಆಗಿರ್ಬೋದು, ಈ ಥರ ವೆರೈಟೀಸ್, ಎರಡು ವೆರೈಟೀಸ್ ಇದೆ.
ಹೌದೌದು.
ಮತ್ತು ನಮ್ಮ ಹತ್ರ ISAನು ಮ್ಯಾನುಫ್ಯಾಕ್ಚರಿಂಗ್ ಇದೆ ಸರ್. ISAನು ಕೊಡ್ತಾ ಇದ್ದೀವಿ.
ಹಾಂ,
ಅದಕ್ಕೆ ISA ಇಂದ ಅವರಿಗೆ ಸಬ್ಸಿಡಿ, ಗೌರ್ಮೆಂಟಿಂದ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿಯನ್ನು ವ್ಯವಸ್ಥೆಯನ್ನು ಮಾಡ್ಕೊಡ್ತಾ ಇದ್ದೀವಿ.
ಹ್ಞೂ, ವ್ಯವಸ್ಥೆ ಮಾಡಿದ್ದೀರಾ? ಹಾಂ,
ನೋಡ್ತಾ ಇದ್ದೀರಲ್ಲ, ಎಲ್ಲ ವೆರೈಟೀಸ್ ಇದೆ, ಎಲ್ಲ ಮೀಟ್ರ್ ವೈಸ್ ಅವ್ರಿಗೆ ಯಾವ ಥರ ಅನುಕೂಲ ಬೇಕೋ ಆ ಥರನೂ ನಾವು ಮಾಡ್ಕೊಡ್ತೀವಿ ಸರ್.
ಹ್ಞೂ,
ಮತ್ತು ಅವ್ರ ಹತ್ರ ಇರೋ ಹಳೆ ಲ್ಯಾಟ್ರಲ್ನು ತೊಗೊಂಬಂದ್ಬಿಟ್ಟು ಭಾಳ ವರ್ಷ ತಗೊಂಡು ಆಗಿರುತ್ತೆ, ತಗೊಂಡು ಆ ಹಳೆ ಲ್ಯಾಟ್ರಲ್ನ ನಮ್ಮ ಕಡೆ ತೊಗೊಂಬಂದು ಕೊಟ್ಟರು, ಅದರಿಂದಾನೇ ಅವ್ರಿಗೆ ಕರಗಿಸಿ ಮತ್ತೆ ಹೊಸ ಲ್ಯಾಟ್ರಲ್ ಮಾಡ್ಕೊಡ್ತೀವಿ.
ಹೌದೌದು.
ಅದಕ್ಕೆ ಬೇರೆ ಅದೇ ಅವ್ರದ್ದೇ ಮೆಟೀರಿಯಲ್ ಆದಂತ ಯೂಸ್ ಮಾಡ್ಕೊತೀವಿ. ಬಟ್ ISA lateral ನಾವು ISA raw ಮೆಟೀರಿಯಲ್ನ ತರಿಸ್ತಿರ್ತೀವಿ ಹೊರಗಡೆಯಿಂದ, ಅದರಿಂದ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ, ನೋಡಿರತ್ರೆ ಆ ಟ್ಯೂಬ್ ಲ್ಯಾಟ್ರಲ್ಲು ಬೇರೆ ಕಡೆ ಹೋದರೆ ನಿಮಗೆ ಬೆಲೆಗೆ ತಕ್ಕಂತೆ ಇದ್ದೇ ಇರ್ತವೆ ಕ್ವಾಲಿಟಿಗಳು. ಹಂಗಲ್ಲ, ಇವ್ರ ಹತ್ರ ಬಂದರೆ ಇವರು ತಯಾರು ಮಾಡೋದಲ್ಲ, ಜೊತೆಗೆ ಬೇರೆ ಬ್ರ್ಯಾಂಡ್ನು ಜೊತೆಗೆ ಇಟ್ಕೊಂಡು ನಿಮಗೆ ಯಾವ ದರದಲ್ಲಿ ಬೇಕೋ ಆ ದರದಲ್ಲಿ ನಿಮಗೆ ಬೇಕಾದಷ್ಟು ಒಂದು ಕ್ವಾಲಿಟಿಲೇ ನಿಮಗೆ ಕೊಡ್ತಾರೆ. ಒಂದ್ಸಲ ಬನ್ನಿ, ತುಂಬ ಚೆನ್ನಾಗಿದೆ. ನಾನು ಈಗ ನೋಡ್ತಾ ಇದ್ರಲ್ಲ, ನೀವು ನೋಡಿದಾಗ ನಿಮಗೆ ಅನಿಸುತ್ತೆ ಎಷ್ಟು ನಾವು ಎಷ್ಟು ವೆರೈಟಿ ವೆರೈಟಿ ಐಟಮ್ ಇಟ್ಕೊಂಡಿದ್ದಾರೆ ಮತ್ತು ಯಾವ ರೇಟಿಂದ ಇಟ್ಕೊಂಡಿದ್ದಾರೆ, ಯಾವ ಕ್ವಾಲಿಟಿ ಇಟ್ಕೊಂಡಿದ್ದಾರೆ. ISO ಇದೆ, ನಾನ್ ISOನೂ ಇದೆ. ನಿಮ್ಗೆ ಯಾವ್ದು ಬೇಕೋ ನಿಮಗೆ ನಿಮ್ಮ ಒಂದು ಬೆಲೆ ನಿಮಗೆ ಯಾವ್ದು ನಿಮಗೆ ಕಂಫರ್ಟಬಲ್ ಅನಿಸುತ್ತೋ ಅದನ್ನು ನೀವು ತಗೊಳ್ಬೋದು.
ನೋಡಿ ಸರ್, ಇದು ಬಂದ್ಬಿಟ್ಟು ಎಲ್ಲ ಫಿಟ್ಟಿಂಗ್ಸ್ ಏರಿಯಾ. ಅಂದ್ರೆ ಡ್ರಿಪ್ ಇರಿಗೇಷನ್ ಬೇಕಂತ ಜಮೀನಿಗೆ ಬೇಕಾಗಿರೋ ಅಂತ ಎಲ್ಲಾ ಮೆಟೀರಿಯಲ್, ಎಲ್ಲಾ ಫಿಟ್ಟಿಂಗ್ಸ್ ಐಟಮ್ ಇಲ್ಲಿ ಸಿಗುತ್ತೆ ಸರ್.
ಹ್ಞೂ ಹಾಂ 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 ಹ್ಞೂ
ಬಹಳ ಆಪ್ಷನ್ಸ್ ಇದೆ, ನಿಮ್ಗೆ ಯಾವ ತರ ಬೇಕು ಆ ತರ ಆಪ್ಷನ್ಸ್ ಗಳು ಸಿಗುತ್ತೆ.
ಹ್ಞೂ
ತುಂಬಾ ವೆರೈಟಿ ಆಫ್ ಡ್ರಿಪ್ಪರ್ಸ್ ಇದೆ. ಈಗ ನೋಡ್ರಿ, ಬಾಳೆ, ನುಗ್ಗೆ, ದಾಳಿಂಬೆ, ಪಪ್ಪಾಯ, ಅಡಿಕೆ ಗಿಡಕ್ಕೆಲ್ಲ ಮುಂಚೆ ಎಲ್ಲ ಮೈಕ್ರೋ ಟ್ಯೂಬ್ ಹಾಕ್ತಾರೆ, ಮೈಕ್ರೋ ಟ್ಯೂಬ್ ಸಿಗುತ್ತೆ.
ಹಾಂ ಹಾಂ, ಹೌದೌದು.
ಇವಾಗ ಹೊಸದಾಗಿ ಏನೋ ಬಂದಿದೆ ಅಂದ್ರೆ ಡ್ರಿಪ್ಪರ್ಸ್ ಬಂದಿದಾವೆ ಸರ್.
ಹಾಂ
ಅಂದ್ರೆ ಗಂಟೆಗೆ 8 ಲೀಟ್ರು ಮತ್ತೆ ಗಂಟೆಗೆ 16 ಲೀಟ್ರು ಈ ತರ ಕವರ್ ಆಗೋ ಡ್ರಿಪ್ಪರ್ಸ್ ಗಳು ಸಿಗುತ್ತೆ.
ಹಾಂ
ಗಿಡ ಹತ್ರ ನಿಯರ್ ಗಿಡ ಬುಡಕ್ ಹೋಗೋ ಅಂತ ಸಪ್ಲೈ ಆಗೋ ಅಂತ ಡ್ರಿಪ್ಪರ್ಸ್ ಗಳಿದಾವೆ.
ಹಾಂ
ಎಲ್ಲ ನಿಮ್ಗೇನ್ ಡ್ರಿಪ್ ಇರಿಗೇಷನ್ ಟೇಕಪ್ಗೆ ಪ್ರತಿಯೊಂದಕ್ಕೂ ನಮ್ಮ ಹತ್ರ ವಾಲ್ಗಳಾಗಿರ್ಬೋದು, ಪ್ರತಿಯೊಂದು ಐಟಮ್ ಸಿಗುತ್ತೆ ಸರ್.
ಹಾಂ ಹ್ಞೂ,
ಬಂದಿರೋ ಕಸ್ಟಮರ್ಸ್ಗೆ ಅವ್ರಿಗೆ ಏನ್ ಬೇಕಂತ ಬಂದಿರ್ತಾರೋ ಅಡಿಷನಲ್ ಆಗಿ ಅವ್ರಿಗೆ ಇನ್ನ ವೆರೈಟಿ ಆಫ್ ಬೇರೆ ಸ್ಟೈಲ್ ಅಲ್ಲಿ ಆಗಿರ್ಬೋದು ಆ ಪ್ರಾಡಕ್ಟ್ ನ ತಗೊಂಡ್ ಹೋಗ್ತೀವಿ.
ಹೌದೌದು. ಹ್ಞೂ
ಅದನ್ನ ಪರಿಚಯ ಮಾಡಿಸ್ತಿದೀವಿ ಸರ್ ಬಹಳಷ್ಟು ರೈತರ ಜನಕ್ಕೆ. ಇವಾಗ ಬೇರೆ ಬೇರೆ ಕಂಟ್ರಿಯಲ್ಲಿ ಯೂಸ್ ಆಗ್ತಿದಾವೆ ಸರ್ ಅವೆಲ್ಲ.
ಹಾಂ,
ಇವಾಗ ಆ ತರ ನಮ್ಮ ಇಲ್ಲಿ ಕರ್ನಾಟಕದಲ್ಲೂ ಬಂದಿದೆ ಅನ್ನೋದಕ್ಕೆ ನಾವೆಲ್ಲ ಅದನ್ನ ಕೊಟ್ಟು ಅವರಿಗೆ ಅನುಕೂಲ ಮಾಡ್ಕೊಡ್ತೀವಿ.
ನೋಡಿ ರೈತ ಬಾಂಧವರೇ, ಇವರು ನೀವು ಹಳೆ ಸ್ಟೈಲಲ್ಲಿ ಬಳಕೆ ಮಾಡುವಂತ ಡ್ರಿಪ್ ನ ಬಿಟ್ಟು ನೀವು ಹೊಸ ಒಂದು ತಂತ್ರಜ್ಞಾನವನ್ನ ಇವರು ಪರಿಚಯಿಸ್ತಾರೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೇಳ್ತಾರೆ ಇಂತ ತಗೊಂಡೋಗಿ ಇಂತ ಇಲ್ಲ ಅಂತ. ಬಟ್ ಡ್ರಿಪ್ ಗೆ ಸಂಬಂಧಪಟ್ಟಂತ ಎಲ್ಲಾನ ಎಕ್ವಿಪ್ಮೆಂಟ್ಸ್ ಗಳು ಮತ್ತೆ ಮೆಟೀರಿಯಲ್ಸ್ ಗಳು ಇಲ್ಲಿ ಸಿಗ್ತವೆ. ಮತ್ತೆ ರೈನ್ ಟ್ಯೂಬ್ ಗೆ ಬೇಕಾದಂತ ವಾಲ್ಸ್ ಆಗ್ಲಿ, ವಾಷರ್ ಗಳಾಗ್ಲಿ ಪ್ರತಿಯೊಂದನ್ನು ಸಿಗುತ್ತೆ ಇಲ್ಲಿ. ಒಂದು ಸತ್ಯನಾರಾಯಣ ಇರಿಗೇಷನ್ ನೀವು ಒಳಗ್ ಬಂದ್ರೆ ಆಲ್ಮೋಸ್ಟ್ ನಿಮ್ಗೆ ಡ್ರಿಪ್ ಗೆ ಸಂಬಂಧಪಟ್ಟಂತ ಎಲ್ಲಾ ಒಂದು ಮೆಟೀರಿಯಲ್ಸ್ ಸಿಗುತ್ತೆ. ಬೇರೆ ಕಡೆ ಎಲ್ಲೂ ಹೋಗೋದೇ ಬೇಕಾಗಿಲ್ಲ. ಬಿಟ್ಟು ಒಳ್ಳೆ ಕ್ವಾಲಿಟಿಯಾಗಿ ಮತ್ತೆ ಕಡಿಮೆ ಪ್ರೈಸ್ ಆಗಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಒಂದ್ಸಲ ವಿಸಿಟ್ ಕೊಡಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾನ್ ನೋಡ್ತಾ ಇದ್ದೀನಿ. ಹಂಗಾಗಿ ನೀವು ನೋಡ್ತಾ ಇರಲ್ಲ, ಅವಾಗಿಂದ ತೋರಿಸ್ತಾ ಇದೀನಿ, ಮತ್ತೆ ಗುಣಮಟ್ಟನೂ ತೋರಿಸ್ತಾ ಇದೀವಿ, ಮತ್ತೆ ಕ್ವಾಲಿಟಿ ಪ್ರೈಸ್ ಆಗ್ಲಿ, ಮತ್ತೆ ರೈತರು ಎಷ್ಟು ಜನ ಬಂದು ತಗೊಂಡೋಗ್ತೀರ ಅಂತ ನೀವೇ ನೋಡ್ತಾ ಇದ್ದೀರಾ. ಹಂಗಾಗಿ ಒಮ್ಮೆ ಭೇಟಿ ಕೊಡಿ ಇಲ್ಲಿಗೆ, ತುಂಬಾ ಚೆನ್ನಾಗಿದೆ. ಸರ್, ಇದು ಹಳೆ ಲ್ಯಾಟ್ರಲ್ ಏನಿದು?
ಅದೇ ಇವಾಗ ಹೇಳಿದ್ನಲ್ಲ ಸರ್, ಈಗ ರೈತರು ಬಹಳಷ್ಟು ಜನ ಲ್ಯಾಟ್ರಲ್ಗಳು ತಗೊಂಡು ಅದು ವರ್ಕ್ ಆಗ್ತಿಲ್ಲ ಅಂತೇಳಿ ಎಷ್ಟೋ ಜನ ಕಸಕ್ ಹಾಕ್ತಾರೆ, ಇಲ್ಲ ಗುಜ್ರಿ ಅವ್ರಿಗೆ ಕೊಟ್ಟು ವೇಸ್ಟೇಜ್ ಇದ್ ಮಾಡ್ಕೊಂಡ್ಬಿಡ್ತಾರೆ.
ಹಾ ಹಾ ಹಾ
ಅಮೌಂಟ್ ಅಷ್ಟು ಬರಲ್ಲ, ಅವ್ರು ಕಡಿಮೆ ಕೊಟ್ಟು ಹೋಗ್ತಾರೆ, ತಗೊಂತಾರೆ, ಅದ್ ಖರ್ಚು ಮಾಡ್ಬಿಡ್ಕಂತಾರೆ.
ಹಾ
ಅದೇ ಅವ್ರ ಹತ್ರ ಇರೋಂತ ಹಳೆ ಲ್ಯಾಟ್ರಲ್ ಎಲ್ಲ ತಗೊಂಬಂದು ನಮ್ ಕಡೆ ಕೊಟ್ರೆ ನಾವು ಕೆಜಿ ಲೆಕ್ಕದಲ್ಲಿ ತಗೊಂಡು ಅವ್ರಿಗೆ ಇದ್ರದ್ದು ಅಮೌಂಟ್ ಎಷ್ಟಾಗುತ್ತೆ ಆ ಅಮೌಂಟ್ ನ ನಾವು ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಅಮೌಂಟ್ ಅಲ್ಲಿ ಹೊಸ ಲ್ಯಾಟ್ರಲ್ ಎಷ್ಟು ಬರುತ್ತೆ ಅನ್ನೋದನ್ನ ಕೊಡ್ತೀನಿ.
ಹಾ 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 ಹಾ
ಅವ್ರಿಗೆ ಎಕರೆಗೆ ಇನ್ನ ಎಕ್ಸ್ಟ್ರಾ ಆಯ್ತಂದ್ರೆ ಅದ್ರ ಮೇಲೆ ಆಗ್ತಿರೋಂತ ಅಮೌಂಟ್ ಅನ್ನು ಕೊಟ್ಟು ಅವರು ಹೊಸ ಲ್ಯಾಟ್ರಲ್ ಅನ್ನ ತಗೊಂಡ್ ಹೋಗ್ಬೋದು ಸರ್.
ಅಲ್ಲ ಸರ್, ನೀವು ಕೆಜಿ ಲೆಕ್ಕದಾಗ ಹಾಕಿಸ್ಕೊಂತೀರಿ ಹೆಂಗೆ?
ಕೆಜಿ ಲೆಕ್ಕದಲ್ಲಿ ತಗೊಂತೀವಿ ಸರ್.
ಹಾ,
ಈಗೆಲ್ಲ ಕೆಜಿ ಅದೇ 35 ರೂಪಾಯಿ ಹಂಗ್ ತಗೊಂತಾ ಇದೀವಿ ಸರ್ ಈಗ ಹಳೆ ಲ್ಯಾಟ್ರಲ್.
ಓಕೆ, ಒಂದ್ ಕೆಜಿನಾ?
ಹೌದು, 1 ಕೆಜಿ.
ಓಕೆ ಓಕೆ.
ಮತ್ತೆ ಟೇಪ್ ಲ್ಯಾಟ್ರಲ್ ತಗೊಂತಾ ಇದೀವಿ, ಅದು 12 ರೂಪಾಯಿ ಕೆಜಿ ಲೆಕ್ಕದಲ್ಲಿ ತಗೊಂತಿದೀವಿ ಸರ್.
ಹಾ, 12 ಟ್ಯೂಬ್ ಲೇಟ್ರಲ್ಲೂ 30 ಚಿಲ್ಲರೆ, 35, 12 ರೂಪಾಯಿ.
35 ಟೇಪ್ ಲ್ಯಾಟ್ರಲ್ ಬಂದು 12 rupees per KG sir.
ಹ್ಮ್
ಅದ್ ತಗೊಂಡು ಅವರಿಗೆಲ್ಲ ನಾವು ಇದನ್ನ ಕರಗಿಸಿ ಎಲ್ಲ ಗ್ರೈಂಡಿಂಗ್ ಮಾಡಿ ವಾಶ್ ಮಾಡಿಸಿ ಮತ್ತೆ ಮೆಲ್ಟ್ ಮಾಡಿ ದಾನ ಟೈಪ್ ಮಾಡಿ ಅದನ್ನೇ ನಾವು ಹೊಸ ಲ್ಯಾಟ್ರಲ್ ನ ಮಾಡ್ತಾ ಇದೀವಿ.
ಹ್ಮ್ ಅಂದ್ರೆ ಇದ್ರ ಪಕ್ಕದಾಗೆ ಇರೋದು ಅದೇ ಟ್ಯೂಬ್ ಮಿಷಿನ್ ರೆಡಿ ಮಾಡೋದು.
ಅದೇ ಲ್ಯಾಟ್ರಲ್ ಮಿಷಿನ್.
ಹ್ಮ್
ಮತ್ತೆ ISI ಬಂದು ಇದನ್ನೆಲ್ಲ ಮಿಕ್ಸ್ ಮಾಡಕ್ ಬರಲ್ಲ ಸರ್.
ಹಾ ಹಾ
ISI ಗೆ ನಾವು ಬೇರೆ ಕಡೆಯಿಂದ ರಾ ಮೆಟೀರಿಯಲ್ ತರ್ಸೆ ನಾವು ಮಾಡ್ಬೇಕು ಸರ್.
ಹಾ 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 ಹಾ
ಅದು ಇದು ಮಿಕ್ಸ್ ಮಾಡಿದೀವಿ ಅಂದ್ರೆ ಅದು ISI quality ಬರೋದಿಲ್ಲ ಸರ್.
ಹ್ಮ್
ಅದಕ್ಕೆ ಇದು ಕಡಿಮೆ ಅಮೌಂಟಿಗೆ ಲ್ಯಾಟ್ರಲ್ಗಳು ಬೇಕಾಗುತ್ತಲ್ಲ ರೈತರಿಗೆ, ಹಾಗಾಗಿ ಈ ಲ್ಯಾಟ್ರಲ್ ನ ಅವ್ರನ್ನ ಕರಗಿಸಿ ಅವ್ರದ್ದೇ ಅವ್ರಿಗೆ ಹೊಸ ಲ್ಯಾಟ್ರಲ್ ನ ಮತ್ತೆ 5 ವರ್ಷ 3 ವರ್ಷ ಬರೋ ತರ ಮೆಟೀರಿಯಲ್ ನ ಮಾಡ್ಕೊಡ್ತೀವಿ ಸರ್.
ಹಾ ಹಾ ಹ್ಮ್ ನೋಡಿರಲ್ಲ ರೈತ ಬಂದವರೇ, ನಿಮ್ಮ ಹತ್ರ ಯಾವ್ದೇ ಒಂದು ಡ್ರಿಪ್ ವರ್ಕ್ ಆಗಿಲ್ಲ, ಮತ್ತೆ ಅಲ್ಲಿ ಯೂಸ್ ಮಾಡಿದ್ವಿ ಅದು ಮತ್ತೆ ನಾವು ಹಿಂಗೆ ಇದು ಹೋಲ್ ಬ್ಲಾಕ್ ಆಗಿದೆ, ಮತ್ತೆ ಯೂಸ್ ಮಾಡಕ್ ಆಗದಿರ ಅಂತ ನಿಮ್ಮ ಹತ್ರ ಯಾವ್ದೇ ಡ್ರಿಪ್ ಇದ್ರು ನೀವು ತಂದು ಇಲ್ಲಿ ಕೊಟ್ರೆ ಇವ್ರಿಗೆ ಅದೇ ಲ್ಯಾಟ್ರಲ್ ಇಂದ ನಿಮಗೆ ಹೊಸ ಲ್ಯಾಟ್ರಲ್ ನ ತಯಾರು ಮಾಡ್ಕೊಡ್ತಾರೆ. ಇದು ಕೆಜಿಗೆ 35 ರೂಪಾಯಿ ಚಿಲ್ಲರೆ ಹಾಕ್ತಾರೆ. ಮತ್ತೆ ಲ್ಯಾಟ್ರಲ್ ಬಂದ್ಬಿಟ್ಟು ಅದು 12-15 ರೂಪಾಯಿ ಚಿಲ್ಲರೆ ಆಗಂತ. ನೀವು ಯಾವ್ದೇ ಡ್ರಿಪ್ ಇದ್ರು ತಗೊಬಂದು ನೀವು ಇಲ್ಲಿ ಮತ್ತೆ ಹೊಸ ಲ್ಯಾಟ್ರಲ್ ತಗೊಂಡೋಗ್ಬೋದು. ಇಷ್ಟೆಲ್ಲ ನೀವು ಎಲ್ಲ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸ್ತು ನಿಮಗೆ ಗೊತ್ತಾಗುತ್ತೆ. ಬನ್ನಿ ನಮ್ಮ ಒಂದು ಸತ್ಯನಾರಾಯಣ ಡ್ರಿಪ್ ಇರಿಗೇಷನ್ಸ್ ಗೆ ಬಂದ್ಬಿಟ್ಟು ನಿಮ್ಗೆ ಏನ್ ಬೇಕು ಕ್ವಾಲಿಟಿ ಆಗ್ಲಿ ಮತ್ತೆ ನಿಮ್ ರೇಟ್ ಆಗ್ಲಿ ಎಲ್ಲಾನು ನಿಮ್ಗೆ ಕಮ್ಮಿ ಸಿಗುತ್ತೆ. ನೋಡಿ, ಬೇರೆ ಒಂದು ಜಿಲ್ಲೆಗೆ ಬೇರೆ ಒಂದು ನಿಮಗೆ ಆಗಿಲ್ಲ ಅಂದ್ರೆ ಅಲ್ಲೂ ನಿಮಗೆ ಪಾರ್ಸಲ್ ವ್ಯವಸ್ಥೆನೂ ಇದೆ. ಆ ತರ ಲೋಡ್ ಮಾಡಿ ನಿಮಗೆ ಕಳಿಸ್ಕೊಡ್ತಾರೆ. ತುಂಬಾ ರೈತರು ಬಂದು ಖುಷಿ ಪಟ್ಟು ತಗೊಂಡೋಗ್ತಿದ್ದಾರೆ. ಬೇರೆ ಒಂದು ಕಂಪೇರ್ ಮಾಡಿದ್ರೆ ಬೇರೆ ಒಂದು ರೇಟ್ಗಾಗ್ಲಿ ಕ್ವಾಲಿಟಿಗಾಗ್ಲಿ ತುಂಬಾ ಚೆನ್ನಾಗಿದೆ ಸತ್ಯನಾರಾಯಣ ಇರಿಗೇಷನ್ ಅಲ್ಲಿ. ಬಂದು ದಯವಿಟ್ಟು ತಗೊಂಡೋಗಿ. ನಿಮ್ಗೆ ಬೇರೆ ಕಡೆ ಹೋದ್ರೆ ನಿಮ್ಗೆ ಸುಮ್ನೆ ಸುಮ್ನೆ ಏನನ್ನ ಹೇಳ್ಬೋದು, ನಿಮ್ಗೆ ಕ್ವಾಲಿಟಿ ಕಮ್ಮಿ ಕೊಟ್ಬಿಟ್ಟು ರೇಟ್ ಕಮ್ಮಿ ಹೇಳಿದ ತಕ್ಷಣ ನೀವು ಏನ್ ಮಾಡ್ಬಿಡ್ತೀರಾ, ಅವ ನಮ್ಗೆ ರೇಟ್ ಕಮ್ಮಿ ಆಯ್ತು ತಗೊಂಡೋಗ್ಬಿಡ್ದು ಬಿಟ್ಟು ಅದನ್ನ 6 ತಿಂಗಳು 3 ತಿಂಗಳು ಯೂಸ್ ಮಾಡ್ಬಿಟ್ಟು ಮತ್ತೆ ನೀವು ಮೂಲಿಗೆ ಅಂತ ಇದು ಬರುತ್ತೆ. ಹಂಗಲ್ಲ, ಒಂದು ಮೆಟೀರಿಯಲ್ ತಗೊಂಡಾಗ ಒಂದಕ್ಕೆ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ಅಟ್ಲೀಸ್ಟ್ ನಿಮ್ಗೆ 3ರಿಂದ 4 ವರ್ಷ ಬಂದ್ರೆ ಅದು ನಿಮ್ಮ ಇನ್ವೆಸ್ಟ್ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ ಅಂತ ಹೇಳ್ತೀನಿ. ಆ ಒಂದು ಒಳ್ಳೆ ಕ್ವಾಲಿಟಿ ನೀವು ತಗೊಂಡೋದ್ರೆ ನೀವು ಯೂಸ್ ಆಗೇ ಆಗುತ್ತೆ. ಹಂಗಾಗಿ ನಮ್ಮ ಸತ್ಯನಾರಾಯಣ ಇರಿಗೇಷನ್ಸ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಸಿಗುತ್ತೆ ನಿಮಗೆ. ಡ್ರಿಪ್ ಗೆ ಸಂಬಂಧಪಟ್ಟಂತ ಎಲ್ಲಾ ಒಂದು ಮೆಟೀರಿಯಲ್ ಇಲ್ಲಿ ಸಿಗುತ್ತೆ. ಹಂಗಾಗಿ ಬನ್ನಿ ಅಂತ ಹೇಳ್ತೀನಿ. ನಿಮ್ಗೆ ಏನು ನಂಬರ್ ನಾವು ತೋರಿಸ್ತಾ ಇದ್ವಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನೇ ಇದ್ರು ಫೀಲ್ಡಿಗೆ ಬಂದ್ ಬೇಕಾದ್ರೆ ಇವರು ಸರ್ವಿಸ್ ಕೊಡ್ತಾರೆ, ಇಲ್ಲ ಇಲ್ಲೇ ಬಂದು ನಿಮಗೆ ಇಲ್ಲೇ ಬಂದು ನೀವು ತಗೊಂಡೋಗ್ತಾರೆ ಅಂದ್ರೂ ಅದಕ್ಕೂ ರೆಡಿನೇ ಇವರು. ಹಂಗಾಗಿ ಏನ್ ಕಾಣ್ತಿದ್ಯಾ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ ಅಂತ.
ಅನ್ನದಾತ ಸುಖೀಭವ.